ಬೇಕೇ ಬೇಕು.
ಈಗ ಮೊನ್ನೆ ಏನ್ ಕೂತಿದ್ರೆ ಸಂಬಂಧಪಟ್ಟಂಗೆ ಇವತ್ತು ಸೋಮವಾರ ನಾನು ಮಾತು ಕೊಟ್ಟಿದ್ದೆ, ಬೆಳಿಗ್ಗೆ ಎಲ್ಲ ಅಧಿಕಾರಿಗಳನ್ನ ಕರೆಸ್ತೀನಪ್ಪ ಅಂತ. ಅದೇ ರೀತಿಯಾಗಿ ಎಲ್ಲ ಬಂದಿದ್ದಾರೆ, ನಾವು ಚರ್ಚೆ ಮಾಡಿ ಇನ್ನು ಅವ್ರು ಬರ್ಲಿ ಇವ್ರು ಬರ್ಲಿ ಬಿಡಿ, ಎಲ್ಲ ಫ್ಯಾಕ್ಟ್ರಿಗಳ ಅಸೋಸಿಯೇಟ್ ಪರವಾಗಿ ಅವ್ರ ಅಧ್ಯಕ್ಷರು ಬಂದಿದ್ದಾರೆ, ಮೇಡಮ್ ಇದ್ದಾರೆ, ಮತ್ತೆ
ಸರ್, ನಾವು ಕೇಳೋ ಕ್ವಶನ್ ಏನ್ ಗೊತ್ತಾ ಸರ್, ಅವ್ರ ಮಾತು ನಾವು ತಗೋತಾರೆ ಅಂದ್ರೆ ಏನ್ ಗ್ಯಾರಂಟಿ ಸರ್?
ಆಯ್ತಾ? ಅವ್ರು ಏನ್ ಮಾತಾಡಿ ಏನ್ ಚರ್ಚೆ ಮಾಡಿ ಏನ್ ಇಷ್ಟ ಆಗ್ತದೆ ಅದ್ರ ಮೇಲೆ ಮಾತಾಡ್ತಾರೆ.
ಸರಿ ಸರ್, ಮಾತಾಡಿ.
ಅಲ್ಲಿವರೆಗೂ ಅವಕಾಶ ಕೊಡಿ ಅವ್ರಿಗೆ.
ಸರಿ ಸರ್, ಸರಿ ಸರ್, ಆಯ್ತು ಸರ್.
ಮಾತಾಡ್ಲಿ.
ಮಧ್ಯದಲ್ಲಿ ದಯವಿಟ್ಟು ಯಾರು ಏನು ಒಬ್ಬೊಬ್ರೆ ಮಾತಾಡಿ,
ಓಕೆ ಓಕೆ ಅಣ್ಣ, ಮಾತಾಡಲ್ಲ ಅಣ್ಣ, ಆಯ್ತು, ಗ್ಯಾರಂಟಿ ಮಾತಾಡಲ್ಲ ಸರ್.
ಸಂಜೆನೇ ಆಗ್ಬಿಡ್ಬೇಕು ಅಂದ್ರೆ ಆಗೋದಿಲ್ಲ.
ಓಕೆ ಸರ್.
ಏನಿದೆ ಮಾತಾಡ್ಲಿ.
ಮಾತಾಡಿ ಸರ್, ಆಯ್ತು.
ಎಲ್ಲ ನಮ್ಗೆ
ಸಿಗ್ಲಿಲ್ಲ ಅಂತ ಅಂದ್ರೆ ಆಮೇಲೆ ಮಾತಾಡಿ, ಅವ್ರೇನ್ ಮಾತಾಡ್ತಾರೆ ಫಸ್ಟ್ ಕೇಳಿಸ್ಕೊಳ್ಳೋಣ.
ಸರಿ ಸರಿ ಅಣ್ಣ, ಆಯ್ತು, ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಈಗ ಸುಮಾರು ಚರ್ಚೆ ಆಗ್ತಾ ಇದೆ ಅಲ್ವಾ? ನಾವು ಏನು ಇಶ್ಯೂ ಇದೆ, ಕುಡಿಯೋ ನೀರಿನ ಇಶ್ಯೂ ಒಂದು, ಕೆರೆ ಕಲುಷಿತ ನೀರು ಬಿಡ್ತಾ ಇರೋದು ಎರಡು ವಿಚಾರ. ಈ ಎರಡು ವಿಚಾರಗಳಿಗೆ ಪರ್ಮನೆಂಟ್ ಆಗಿ ಏನಾದರೂ ಒಂದು ಸೊಲ್ಯೂಷನ್ ಸಿಗಬೇಕು ನಮಗೆ. ನಮಗೂ ಸಿಗಬೇಕು, ನಿಮಗೂ ಸಿಗಬೇಕು, ಮುಖ್ಯವಾಗಿ ಇಲ್ಲಿರುವಂಥ ಜನರಿಗೆ ಸಿಗಬೇಕು. ಅರ್ಥ ಆಯ್ತಾ? ಇದೇ ಉದ್ದೇಶದಿಂದಲೇ ಇವತ್ತು ನಾವು ಇಲ್ಲಿ ಬಂದಿರೋದು, ಮತ್ತೆ ಈ ಇಶ್ಯೂನ ರಿಸಾಲ್ವ್ ಮಾಡಬೇಕು ಅಂತ ನಾವು ಕೂಡ ಅದೇ ಉದ್ದೇಶದಿಂದಲೇ ನಾವು ಎಲ್ಲರನ್ನೂ ಕರೆದು ಮಾತಾಡ್ತಾ ಇರೋದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈಗ ಪ್ರಸಾದ್ ಅವರೇ, ನಾನು ಅದೇ ಕೇಳ್ತಾ ನಿಮಗೆ ಕನ್ಸರ್ನ್ ಏನಿದೆ, 5 ಇಯರ್ಸ್ 9 ಇಯರ್ಸ್ ಇಂದ ಕಂಟಿನ್ಯೂಸ್ ಆಗಿ ಇಶ್ಯೂ ಇದೆ ಅಂತ ಗ್ರಾಮಸ್ಥರೆಲ್ಲ ಹೇಳ್ತಾ ಇದ್ದಾರೆ. ಸೊ ಇಷ್ಟು ಇಶ್ಯೂ ಇರ್ಬೇಕಾದ್ರೆ ಯಾರು ಇಂಡಸ್ಟ್ರಿ ಅವರು ಕೆರೆಗೆ ನೀರು ಬಿಡ್ತಾ ಇದ್ದಾರೆ, ಯಾರು ಬಿಡ್ತಾ ಇಲ್ಲ? ನಾವು ಆಲ್ರೆಡಿ ಒಂದು ಇಂಡಸ್ಟ್ರಿಗೆ ಕ್ಲೋಸ್ ನೋಟಿಸ್ ಕೂಡ ಕೊಟ್ಟಿದ್ವಿ. ಅವ್ರು ಹೈಕೋರ್ಟಿಗೆ ಹೋದ್ರು, ಮತ್ತೆ ಇಶ್ಯೂ ಆಯ್ತು, ವಾಪಸ್ ರೀಓಪನ್ ಮಾಡ್ಕೊಂಡು
ಅದು ಏನ್ ಫ್ಯಾಕ್ಟ್ರಿ ಏನ್ ನಿಮ್ ರೂಲ್ಸ್ ಏನಿದೆ ಮಾಡ್ಬೇಕು ಕೆರೆ ನೀವು ಹಸು ಕೊಟ್ಬಿಟ್ರೆ ಇನ್ನೊಂದು ಫ್ಯಾಕ್ಟ್ರಿ ಮಾಡ್ಬೇಕು ಅಂತ ಮಾಡಿದ್ದೀರಾ?
ಆಗಿದೆ, ಬರೀ ಲಾಕ್ ಮಾಡ್ಕೊಂಡ್ ಮಡಿಕೊಂಡು ಅಷ್ಟೇ. ಲಾಕ್ ಮಾಡಿ ಮಾಡ್ಕೊಂಡ್ ನೋಡ್ತೀವಿ.
ಪ್ರತಿಯೊಂದು ಕಾರ್ಖಾನೆಯಲ್ಲಿ ಪ್ರತಿಯೊಂದು
ಈಗ ನೋಡು, ನಮ್ಮನ್ನೆಲ್ಲ ದೇವಸ್ಥಾನ
ಸರ್, ಚರ್ಚೆ ಚರ್ಚೆ ಅಲ್ಲ, ಫ್ಯಾಕ್ಟ್ರಿ ಕೆರೆ ನಿಮ್ಮ ಹಸು ಕೊಟ್ಬಿಟ್ರೆ ಅದನ್ನ ಫ್ಯಾಕ್ಟ್ರಿ ಮಾಡ್ಬೇಕು ಅಂತ ಮಾಡಿದ್ದೀರಾ?
ಪ್ರತಿಯೊಂದು ಕಾರ್ಖಾನೆ ನೋಡಿ, ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ, ಆ ಥರ ಇಲ್ಲ.
ನಿಮ್ಗೆ ಯಾರು ತೊಂದರೆ ಕೊಟ್ಟಿದ್ದಾರೆ ಸರ್? ನಿಮ್ಗೆ ಯಾರು ನಿಮಗೆ ತೊಂದರೆ ಕೊಟ್ಟಿದ್ದಾರೆ?
ನಿಮಗೆ ನಿಮಿಷ ಇರಿ. ನಿಮಗೆ
ಅಭಿವೃದ್ಧಿ ಮಾಡ್ಲಿ.
ಅಣ್ಣ, ಇರಿ ಒಂದ್ ಸ್ವಲ್ಪ,
ಅವ್ರು ಮೇಡಮ್ ಬರ್ತಾರೆ ಸರ್ವೇರು.
ಒಂದ್ ನಿಮಿಷ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಒಂದ್ ನಿಮಿಷ ಕುತ್ಕೊಳ್ಳಿ, ಒಂದ್ ನಿಮಿಷ.
ಏನಾಗುತ್ತೆ ಗೊತ್ತಾ, ಇದರಲ್ಲಿ ಒಂದು ಎಲ್ಲರೂ ಕೂತಿ ಒಂದು ಕೆಲವೊಂದು ಪರಿಹಾರ ಹುಡುಕ್ತೀವಿ.
ಇವ್ನು ಚೆನ್ನಾಗಿ ಹೇಳ್ತಾನೆ ಇವನು.
ಹುಡುಕಿದ್ರೆ ಅಷ್ಟೇ ಆಗ್ತದೆ, ಏನೊಂದು ಆಗುತ್ತೆ.
ಈಗ ನಾಳೆ 2 ಡೇಸ್ ಅಲ್ಲೇ ಸರ್ವೆ ಎಲ್ಲ ಕಳಿಸ್ಕೊಡ್ತೀನಿ. ಕೆರೆ ಸರ್ವೆ ಮಾಡಿ 2 ಡೇಸ್ ಅಲ್ಲಿ ಬುಧವಾರದ ಒಳಗಡೆ ಸರ್ವೆ ಎಲ್ಲ ಕಳಿಸ್ಕೊಡ್ತೀವಿ. ಕೆರೆ ಸರ್ವೆ ಮಾಡಿ ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅಂತ ಲಿಸ್ಟ್ ಮಾಡಿ ಕೊಡ್ತೀವಿ. ನಿಮ್ಗೆ ಲೆಟರು ಬರಿತೀವಿ ನಾವು, ಕೆರೆ ಅಭಿವೃದ್ಧಿ ಮಾಡಿ, ನಿಮ್ಮ ಇಂಡಸ್ಟ್ರೀಸ್ ಅಸೋಸಿಯೇಷನ್ಗೆ ಕೆರೆ ಅಭಿವೃದ್ಧಿ ಮಾಡಿ ಅಂತ ನಾವೇ ಬರಿತೀವಿ.
ಆಗ್ಬೋದು, ಆಗ್ಬೋದು, ಆಗ್ಬೋದು.
ಅದ್ರ ಬೇಸಿಸ್ ಮೇಲೆ ಮಾಡಿ. ಆದ್ರೆ ಈಗ ಮುಖ್ಯವಾಗಿ ಯಾವ ಇಂಡಸ್ಟ್ರಿಯಿಂದನೂ ಯಾವ ಕಾರ್ಖಾನೆಯಿಂದನೂ ಕೂಡ ಕಲುಷಿತವಾದ ನೀರು ಕೆರೆಗೆ ಬರ್ಕೂಡ್ದು. ಅದು ಮಳೆ ನೀರಿನ ಹೆಸರಿನಲ್ಲೂ ಬರಬಾರ್ದು. ಇನ್ನೊಂದು ಕಂಪ್ಲೇಂಟ್ ಏನಂತಂದ್ರೆ, ಇಂಡಸ್ಟ್ರೀಸ್ ಒಳಗಡೆ ಒಂದಷ್ಟು ಬೋರ್ಗಳನ್ನ ಕೊರ್ಸಿದ್ದಾರೆ, ಅದೆಲ್ಲ ಖಾಲಿ ಇದೆ. ಆ ಏನು ಕೊರ್ಸಿದ್ದಾರೆ ಅದ್ರ ಒಳಗಡೆ ಎಲ್ಲ ಈ ಗಲೀಜ್ ನೀರನ್ನ, ಕಲುಷಿತ ನೀರನ್ನ ಬಿಡ್ತಿದ್ದಾರೆ ಅನ್ನುವಂಥದ್ದು ಇನ್ನೊಂದು ಮೇಜರ್ ಅಲಿಗೇಷನ್, ಆಯ್ತಾ? ಈಗ ಅಲ್ಲಿ ಯಾವ ರೀತಿ ನೀವು ಸೆಟಪ್ ಮಾಡ್ಕೊಂಡಿರ್ತೀರಿ, ಟೆಕ್ನಿಕಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ನೋಡ್ತಾರೆ, ಇಂಡಸ್ಟ್ರೀಸ್ ಅವರು ನೋಡ್ತಾರೆ. ಟೆಕ್ನಿಕಲಿ ಅಗೇನ್ ಕಂದಾಯ ಇಲಾಖೆಗೆ ಆ ರೀತಿಯ ಪವರ್ಸ್ ಇದ್ರೆ ಮೇ ಬಿ ನಾವು ಬಂದ್ ಮಾಡ್ಬೋದು ಇದನ್ನು. ಈಗ ಅವರಿಬ್ರು ನನ್ನ ಮುಂದೆನೇ ಇದ್ದಾರೆ, ಅವ್ರು ಬಂದ್ ಮಾಡ್ತಾರೆ ಇವತ್ತು ನಾಳೆ ಅವ್ರಿಗೆ ಅದೇ ಕೆಲಸ ಏನ್ರಿ. ಸೊ ಅವ್ರು ಅದನ್ನ ಮಾಡಿದ ನಂತರ ಇವತ್ತಿಂದ ಯಾವುದೇ ಕಾರಣಕ್ಕೂ ಕಲುಷಿತ ನೀರು ಕೆರೆಗೆ ಬರ್ಕೂಡ್ದು. This is the first. ಇದು ನಿಮ್ದು ಗ್ರೂಪ್ ಇದ್ರೆ, ವಾಟ್ಸ್ಆಪ್ ಗ್ರೂಪ್ ಇದ್ರೆ
ಮೇಡಮ್, ಅದು ಇಲ್ಲ, ಅದರಲ್ಲಿ ಮೇಡಮ್ ನಾವು ಹಾಕಿದೀವಿ ಎಲ್ಲ ಪ್ರತಿಯೊಂದು. ಈಗ ಏನಂದ್ರೆ ನಾವು ವಾಚ್ ಮಾಡ್ತಾ ಇರ್ತೀವಿ. ಆ ಥರ ಏನಾದ್ರು ಬಂತು ಅಂದ್ರೆ ಅವ್ರ ಔಟ್ಲೆಟಲ್ಲಿ ಫೋಟೋ ತೆಗೆದು ವಿಡಿಯೋ ಮಾಡಿ ನಾವು ವಾಟ್ಸಪ್ಪಲ್ಲಿ ಹಾಕ್ತೀವಿ, ಇದು ಮಾಡಬಾರ್ದು, ಇದು ಮಾಡೋದು ತಪ್ಪು ಅಂತ. ಬಟ್ ಏನಂದ್ರೆ ಸಂಬಂಧಪಟ್ಟಂತ ಇಲಾಖೆ ಪರಶುರಾಮ್ ಇರ್ಬೋದು, ತಮ್ಮ ಒಂದು ಇಲಾಖೆಯಿಂದ ಅವರಿಗೆ ಒಂದು ಲೆಟರ್ಗಳು ಕಳಿಸಿದ್ರೆ, ಆದರೆ ಈ ಥರದ್ದು ಏನಾದ್ರು ಆದ್ರೆ ನಾವು ಈ ಥರ ತುಂಬ ಡಿಸಿಪ್ಲಿನ್ ಆಕ್ಷನ್ ತಗೋತೀವಿ, ನಿಮ್ಮ ಒಂದು ಫ್ಯಾಕ್ಟ್ರಿ ಲೈಸೆನ್ಸ್ ರದ್ದಾಯ್ತು ಕೂಡ ನಾವು ರೆಕಮೆಂಡ್ ಮಾಡ್ತೀವಿ ಅಂತ ನೀವು ಒಂದು ಲೆಟರ್ನ ಕಳಿಸ್ಬೇಕಾಗುತ್ತೆ. ಅದು ಕಳಿಸಾಗ ಏನಾಗುತ್ತೆ, ನಮಗೆ ನಮ್ಮದೇ ಆದ ಬೌಂಡ್ರಿ ಇದೆ.
ನಿಮಗೆ ಕಳಿಸ್ತೀವಿ, ಎಲ್ಲ ಇಂಡಸ್ಟ್ರೀಸ್ ಅವ್ರಿಗೂ ಕಳಿಸ್ತೀವಿ, ಆಯ್ತಾ? ಲೆಟರ್ ಇಂದ ಇದು ರಿಸಾಲ್ವ್ ಆಗೋ ತರ ಇದ್ದಿದ್ರೆ ಇದು 10 ವರ್ಷದ ಹಿಂದೆನೆ ರಿಸಾಲ್ವ್ ಆಗ್ಬೇಕಾಗಿತ್ತು.
ಅಲ್ಲ ಮೇಡಮ್, ಏನಾಗಿದೆ ಅಂದರೆ ಈಗ ಏನಾಗಿದೆ, ನಮಗೂ ನಮ್ಗೆ ಒಂದು ಲಿಮಿಟ್ಸ್ ಇದೆ. ನಾವು ಇಂಡಸ್ಟ್ರಿ ಅಡ್ಮಿನಿಸ್ಟ್ರೇಷನ್ ನಾವು ಹೋಗಿದ್ ಮಾಡ್ಲಿಕ್ಕೆ ಆಗಲ್ಲ.
ನೀವು ಅಡ್ಮಿನ್ ಮಾಡಿ ಅಂತಲೇ ನಾವ್ ಹೇಳ್ತಾ ಇಲ್ಲ. ನೀವು ಇಂಥ ಮ್ಯಾನ್ ಪವರ್ನ ಯೂಸ್ ಮಾಡ್ಕೊಳ್ಳಿ, ಇಂಥವ್ರನ್ನ ಯೂಸ್ ಮಾಡ್ಕೋಬೇಡಿ, ಅದನ್ನ ನಾವು ಯಾವ್ದು ಹೇಳ್ತಾ ಇಲ್ಲ.
ಸೊ ಅಲ್ಲಿ ಏನಂತಂದ್ರೆ
ನಾವ್ ಹೇಳ್ತಾ ಇರೋದು ಇಷ್ಟೇನೆ, ಪರಿಸರಕ್ಕೆ ಹಾನಿ ಆಗೋ ರೀತಿಯಲ್ಲಿ, ಕೆರೆಗೆ ಹಾನಿ ಆಗೋ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ನೀರು ಬರ್ಕೂಡ್ದು ಅಂತ ನಾವು ಹೇಳ್ತಿದ್ದೀವಿ. And it is a very valid ಇದು ಸ್ಟೇಟ್ಮೆಂಟ್. ನಿಮ್ಗೆ ಕೇಳ್ತಿರೋದು ನಾವು. ಸಿ, ಇಲ್ಲಿ ಸುತ್ತಮುತ್ತ ಜನಕ್ಕೆ ನೀವು ಉದ್ಯೋಗ ಕೊಡ್ತೀರಾ, ಇಲ್ಲಿ ಜನತೆನೂ ಬೆಳೆಯೋದಕ್ಕೆ ಅವಕಾಶ ಇದೆ. ಇಂಡಸ್ಟ್ರೀಸ್ ಇರಬೇಕು, ಇವರು ಹೇಳ್ತಾ ಇದ್ರಲ್ಲ, ಇಂಡಸ್ಟ್ರೀಸ್ ಇರಬೇಕು, ಇಲ್ಲ ಅಂತಲ್ಲ. ಬಟ್ ಆ ಪ್ರೆಸೆನ್ಸ್ ಆಫ್ ಇಂಡಸ್ಟ್ರೀಸ್ ಇಲ್ಲಿರುವಂತ ಜನತೆಗೆ ಕುತ್ತಾಗ್ಬಾರ್ದು. ಕುಡಿಯೋ ನೀರೇ ಇಲ್ಲ ಅಂತಂದ್ರೆ ಇನ್ ಯಾವ ಇಂಡಸ್ಟ್ರಿ ಇಟ್ಕೊಂಡು ಏನ್ ಮಾಡ್ತಾರೆ ಅವರು?
ಸತ್ಯ ಮೇಡಮ್, ಸತ್ಯ ಮೇಡಮ್, ಸತ್ಯ.
ಸೊ ಈಗ ಹೇಳಿ ಹೇಳಿ ಹೇಳಿ,
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಮಾತಾಡ್ಲಿ ಮಾತಾಡ್ಲಿ,
ಒಬ್ರೊಬ್ರೆ ಮಾತಾಡಿ, ದಯವಿಟ್ಟು
ನಿಮಿಷ ನಿಧಾನಕ್ಕೆ ಮಾತಾಡು
ಒಂದ್
ಒಬ್ರೊಬ್ರೆ ಮಾತಾಡಿ.
ಪಾಪ.
ನಿಮಿಷ, ಒಂದ್ ನಿಮಿಷ, ಒಂದೇ ನಾ ಎರಡೇ ಮಾತಾಡ್ಬಿಡ್ತೀನಿ ಇರು, ಎರಡೇ ಮಾತಾಡ್ಬಿಡ್ತೀನಿ.
ಒಂದ್ ನಿಮಿಷ ಇರು, ಮಾತಾಡ್ತಾರಲ್ಲ
ಕೊಡ್ತಾವ್ರೆ ಅಲ್ಲಿಂದ ಆಚೆಗೆ, ಅಲ್ಲಿಂದಾನೇ ಬರ್ತಾ ಆಚೆ.
ಸರ್, ಆಕ್ಚುಲಿ ಅವಾಗೆಲ್ಲ ಸಿಗಾಕೊಂಡಿದ್ದು ಟ್ಯಾಂಕರ್ ಅವ್ರು ಬಿಡೋ ವಿಡಿಯೋಸ್ ಸಿಕ್ಕಿದ್ದು.
ಯಾವ ಫ್ಯಾಕ್ಟ್ರಿಯವರು ಕೊಡ್ತಾರೆ ಅಂತಾನೆ ಹೇಳ್ತಾ ಇಲ್ಲ.
ಅವ್ರು ಏನ್ ಟ್ರೀಟ್ ಮಾಡಿದ್ರು, ದುಡ್ಡು ಮಾತ್ರ ತಗೋತಿದ್ದಾರೆ ಕಂಪ್ನಿಗಳು, ಕಡೆ ಅವ್ರು ಎಲ್ಲಿ ಟ್ರೀಟ್ ಮಾಡ್ತಾರೆ ಗೊತ್ತಿಲ್ಲ.
ಯಾರ ಕಡೆಯಿಂದ ಎಲ್ಲೂ ಕೊಡ್ತಾವ್ರೆ ಅಂತ ಗೊತ್ತಾಯ್ತಲ್ಲ. ಅಲ್ಲೂ ಎಲ್ಲ ಫ್ಯಾಕ್ಟ್ರಿಯವರು ಅಲ್ಲಿ ಕೊಡ್ತೀವಿ ಕೊಡ್ತೀವಿ ಅಂತಾರೆ, ಅಲ್ಲಿಂದನೇ ಈಚೆಗೆ ಬರ್ತಾರೆ.
ಅವ್ರು
ಯಾರು ಎಷ್ಟೆಷ್ಟು ಎಲ್ಲಿ ಕೊಡ್ತಾರೆ ಅನ್ನೋದು ಗೊತ್ತಿಲ್ವಲ್ಲ.
ಪ್ಲಾಂಟ್ ರನ್ನಿಂಗ್ ಅಲ್ಲಿ ಇಲ್ಲ.
ನೋಡಿ, ನಿನ್ನೆ 10-12 ಟ್ಯಾಂಕರ್ ತುಂಬ ನಿಮಗೆ ಒಳಗೆ ಕೊಟ್ಟು ನಿಮಗೆ ಸಿಗ್ತದೆ.
ಇಟ್ಕೊಂಡಿದ್ದಾರೆ ಅಂತಂದ್ರೆ ನೀವು ಇಂಡಸ್ಟ್ರೀಸ್ನ ಡೈರೆಕ್ಟ್ ಆಕ್ಷನ್ ತಗೊಳ್ಳಿ. ನೀವು ಏನ್ ನಿಮ್ಮ ಗೈಡ್ ಲೈನ್ಸ್ ಅಲ್ಲಿ ಏನಿದೆ, ಅವ್ರಿಗೆ ಷರತ್ತುಗಳು ಹಾಕಿರ್ತೀರ, ಅದನ್ನ ಫಾಲೋ ಮಾಡಿ.
ಮೇಡಮ್. ಅದೇ ಫ್ಯಾಕ್ಟ್ರಿನೇ ನೀವು ಕ್ಲೋಸ್ ಮಾಡಿಸಿದ್ದು ತಹಸೀಲ್ದಾರ್ ಸಾಹೇಬ್ರು.
ಮೇಡಮ್, ಲಾಸ್ಟ್ ಟೈಮ್ ಕ್ಲೋಸೇ ಮಾಡ್ಸಿದ್ರು ಅವಾಗ.
ಅವರೇ ಹೈಕೋರ್ಟ್ ಇಂದ ತಗೊಂಬಂದು ತಿರ್ಗಾ open ಮಾಡಿದ್ದು.
No, that is what I'm saying. See, last time ನಾವು ಮಾಡ್ಸಿದ್ವಿ, ನಮಗೆ ಅಧಿಕಾರ ವ್ಯಾಪ್ತಿ ಇಲ್ಲ.
ಹೌದು, ಇಲ್ಲ ಅಂತ ಹೇಳ್ಬಿಟ್ಟು ತಿರ್ಗಾ ಅವ್ರು ಹೈಕೋರ್ಟ್ ಇಂದ ತಗೊಂಬಂದ್ರು.
ಇವಾಗ concerned office, no, concerned officer ಬಂದಿದ್ದಾರೆ. ನಾಳೆ ದಿನ ಅವ್ರ ಹೈಕೋರ್ಟಿಗೆ ಹಾಕೊಂಡ್ರು ಕನ್ಸರ್ನ್ ಆಫೀಸರ್ ಕಾನೂನಲ್ಲಿ ಏನಿದೆ ಅದನ್ನ ಯೂಸ್ ಮಾಡ್ಕೊಂಡೆ ಮಾಡಿದ್ದಾರೆ ಅಂತ ನಾವು ವಾದ ಮಾಡ್ಬೋದು.
ಖಂಡಿತವಾಗ್ಲೂ ಇನ್ 3 ತಿಂಗಳಾದ್ಮೇಲೆ ಇವ್ರು ಇರಲ್ಲ
ಅಸಿಸ್ಟೆಂಟ್ ಕಮಿಷನರ್ ಬಂದಿದ್ರು ಮೇಡಮ್, ಏನೂ
ಇಲ್ಲ, ಅವ್ರು ಇವಾಗ ಬಂದಿದ್ದಾರೆ,
ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ
ಆಗ್ಲಿಲ್ಲ.
ಎಲ್ಲೂ ಹೋಗಲ್ಲ,
ಸರ್.
ಮೇಡಮ್, ಈಗ
ನೀರ್
ಮೇಡಮ್,
ಅವ್ರು ಇವಾಗ ಬಂದಿದ್ದಾರೆ.
ಇವ್ರಲ್ಲ
ಇರು, ಒಂದ್ ನಿಮಿಷ ಇರು, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರು, ಒಂದ್ ನಿಮಿಷ.
ಇನ್ 6 ತಿಂಗಳಾದ್ಮೇಲೆ ಅವರು ಇರಲ್ಲ. ಈಗ ಬಂದು ಒಂದ್ ನಿಮಿಷ, ಅವ್ರ ಏನ್ ಹೇಳಿದ್ರೆ, ನನ್ ಬಂದೆ 3 ತಿಂಗಳಾಯ್ತು ಅಂದ್ರು. ಒಂದ್ ನಿಮಿಷ ಸರ್, ಬಂದೆ 3 ತಿಂಗಳಾಯ್ತು ಅಂದ್ರು.
ಮೇಡಮ್, ಇಂಥವ್ರು 4 ಜನ ಅಧಿಕಾರಿಗಳು ಚೇಂಜ್ ಆಗಿದ್ದಾರೆ.
ಇನ್ನೊಂದು 6 ತಿಂಗಳು ಬಿಟ್ಬಿಟ್ಟು ಇದೇ ತರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಇನ್ನೊಬ್ರು ಬರ್ತಾರೆ.
ಅಲ್ಲ, ಕೇಸ್ ಹಂಗೆ ಇರುತ್ತೆ ರಸಲ್
ಸರ್, ನಾನ್ ಬಂದೆ 2 ತಿಂಗಳಾಯ್ತು ಅಂತಾರೆ.
ಅದಕ್ಕೆ ಸರ್, ಈಗ ಅದನ್ನ ಪೆಂಡಿಂಗ್
ಅವರೇ, ಕೇಸ್ ಹಂಗೆ ಇರುತ್ತೆ.
ಈಗ
ಒಂದ್ಸತಿ ಆಕ್ಷನ್
ಮಾಡಂಗೆ ಇಲ್ಲ ಮೇಡಮ್.
ಅಷ್ಟ್ ದಿನ ಬಿಡೋದೇ ಬೇಡಪ್ಪ,
ಈಗ ಯಾವುದೇ ಕಾರಣಕ್ಕೂ ಪೆಂಡಿಂಗ್ ಮಾಡಂಗಿಲ್ಲ.
ನೋ,
ಹೋದ್ರು 4
ಇವತ್ತು ನೀವ್ ಇರ್ತೀರ, ನಾಳೆ
ಒಂದ್ ನಿಮಿಷ,
ಅಷ್ಟ್ ದಿನ ಯಾಕೆ ತಳ್ತೀಯ?
ಇನ್ನೊಬ್ರು ಇರ್ತಾರೆ, ನಾಳೆ ಹೋಗ್ತೀರಾ.
ಒಂದೇ ಒಂದ್ ನಿಮಿಷ,
ಅಷ್ಟ್ ದಿನ ಬಿಡೋದೇ ಬೇಡವಲ್ಲ.
ಅಷ್ಟೇ,
ಒಂದ್ ನಿಮಿಷ, ಒಂದ್ ಸೆಕೆಂಡ್.
ಶಿವಾನಂದ್, ನಮ್ಗೇನ್ ಪರಿಹಾರ
ಹಾ.
ನೋಡಿ, ನೀವ್ ಕೇಳ್ತಿರೋ ಪಾಯಿಂಟ್ ಕರೆಕ್ಟ್ ಇದೆ.
ಬೇಡಪ್ಪ, ಫ್ಯಾಕ್ಟ್ರಿಗಳು ಪರಿಹಾರ ಕೊಡ್ಸಿ, ಅವ್ರ ನೀರ್ ಹೋಗಕ್ಕೆ ಎಲ್ಲಾನು ಒಂದ್ ದಾರಿ ಮಾಡ್ಕೊಡಿ.
ಪ್ರತಿ ಸತಿ ಅಧಿಕಾರಿಗಳು, ಒಂದ್ ನಿಮಿಷ, ಪ್ರತಿ ಸತಿ ಅಧಿಕಾರಿಗಳು ಚೇಂಜ್ ಆಗ್ತಾರೆ, ತಹಸೀಲ್ದಾರ್ ಚೇಂಜ್ ಆಗ್ತಾರೆ, ಪೊಲ್ಯೂಷನ್ ಕಂಟ್ರೋಲ್ ಚೇಂಜ್ ಆಗ್ತಾರೆ.
ಒಂದೇ ನಿಮಿಷ.
ಪ್ರತಿ ಸತಿ ಬಂದಾಗ ಏನೋ ಒಂದ್ ಹೇಳ್ಬಿಟ್ಟು ಹೋಗ್ತಾರೆ ಅನ್ನೋದು ಬೇಡ, ಆಯ್ತಾ?
ಹೌದು,
ಜವಾಬ್ದಾರಿ ತಗೊಳಕ್ಕೆ ಅವರು ರೆಡಿ ಇದ್ದಾರೆ. ಒಂದ್ಸತಿ ಅವರು ರೈಟಿಂಗ್ ಅಲ್ಲಿ ನೋಟಿಸ್ ಇಶ್ಯೂ ಮಾಡಿದ್ರು, ಅಲ್ಲಿ ಈ ತರ ಆಗಿದೆ ಅಂತ ಬರೆದ್ರು ಅಂತಂದ್ರೆ, ಬರ್ದು ಕ್ಲೋಸ್ ಮಾಡಿದ್ರು ಅಂತ ಅಂದ್ಮೇಲೆ ಅವ್ರು ಹೋಗ್ಲಿ ಬಿಡಿ ಹೈಕೋರ್ಟ್ಗೆ. ಕನ್ಸರ್ನ್ ಯಾರು ಆಫೀಸರ್ ಇದ್ದಾರೆ, ಇವ್ರಿಗೆ ಇವ್ರ ರೈಟಿಂಗ್ ಅಲ್ಲಿ ಕೊಟ್ಟಿರೋ ನೋಟಿಸ್ ಇರುತ್ತೆ, ನಾವು ಪದೇ ಪದೇ ಬರ್ದಿರೋದು ನೋಟಿಸ್ ಇರುತ್ತೆ, ಅಧ್ಯಕ್ಷರನ್ನ ಕರೆಸಿ ಮಾತಾಡಿರೋದು ಎಲ್ಲಾನು ನಾವು ರೆಕಾರ್ಡ್ ಮಾಡ್ಕೊಳ್ತೀವಿ, ಪ್ರೊಸೀಡಿಂಗ್ಸ್ ಮಾಡ್ತೀವಿ. ಇವತ್ತು ಇದ್ರ ಬೇಸಿಸ್ ಮೇಲೆ ಇಲ್ಲಿ ಪಬ್ಲಿಕ್ ನ್ಯೂಸೆನ್ಸ್ ಆಗ್ತಿದೆ ಅಂದ್ರೆ ಕೇಸ್ ಬುಕ್ ಮಾಡೋಣ.
ಸರಿ.
ಈಗ ಯಾರು ನನಗ್ ಜುರಿಸ್ಡಿಕ್ಷನ್ ಇಲ್ಲದೆ ಇರೋದ್ರಿಂದ ನನ್ ಕೈ ಕಟ್ಟಾಗಿದೆ ಅಲ್ವಾ? ಕನ್ಸರ್ನ್ ಯಾರು ಜುರಿಸ್ಡಿಕ್ಷನ್ ಇದೆ ಅವ್ರು ಬಂದ್ ಮಾಡಿದ್ರೆ ಯಾಕೆ ಕೇಳಲ್ಲ ಹೈಕೋರ್ಟ್? ಸೊ ಅದನ್ನ ಮಾಡೋಣ.
ಮೇಡಮ್, 4 ವರ್ಷದಿಂದ ಇದೇ ಒಂದ್ ಕೇಸ್ ಫೈಲ್ ಆಗದೆ, ಇಲ್ಲಿವರೆಗೂ ಏನೂ ಆಗಿಲ್ಲ.
ಇರು, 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 ಮಂಜ ಮಂಜ, ಒಂದೇ ಒಂದ್ ನಿಮಿಷ ಇರು.
ಮಾತಾಡಿ.
ಇರು, ಒಂದ್ ನಿಮಿಷ, ಒಂದ್ ನಿಮಿಷ ಇರು. ಅವರು ನಾನು ಅಲ್ಲಿ ತಂದು ನೈಟ್ 9 ಗಂಟೆ ಬಿಡ್ತಾ ಇದ್ರು. ಇಲ್ಲಿ ನಾಗೇಶ್ ಅಂತ ಹೇಳ್ಬಿಟ್ಟು ನೀರು ಹೊಡಿತಾನೆ. ಇವ್ನು ನನಗೆ ಫೋನ್ ಮಾಡ್ದ. ನಾನು ಅಲ್ಲಿ ಆಲ್ರೆಡಿ ನಿಕ್ಕರಲ್ಲೇ ಬಂದಿದ್ದೆ ಅಂತ ಬೆಳಗ್ಗೆ ನಿಕ್ಕರಲ್ಲೇ ಬಂದಿದ್ದೆ, ಹಿಂಗೆ ಹಿಂಗೆ ಬಿಡ್ತಾವ್ರು ನೋಡು ಅಂತ.
ಬಂದ ತಕ್ಷಣ ಪೊಲೀಸಿಗೆ ಫೋನ್ ಮಾಡೋದು, ದಯವಿಟ್ಟು ನಮ್ಮನ್ನ ತಪ್ಪು ತಿಳ್ಕೊಬೇಡಿ ಸರ್, ಪೊಲೀಸಿಗೆ ಫೋನ್ ಮಾಡಿದೆ. ತಕ್ಷಣ ಕಳ್ಸಿದ್ರು ಪೊಲೀಸ್ನ, ಹಿಡ್ಕೊಂಡು ಹೋದ್ರು ಅವನ್ನ. ಹಿಡ್ಕೊಂಡು ಹೋದ ನಮ್ಮನೆ ಅವನ ಒಬ್ಬ ಲೋಕಲ್ ಹೋದ, ಲೋಕಲ್ ನನ್ನ ಮಗ. ಅಲ್ಲಿ ಏನ್ ಮಾತಾಡ್ರು ಬಿಟ್ರು, ಬೆಳಿಗ್ಗೆ ವಾಪಸ್ ಬಿಟ್ಟು ಕಳ್ಸಿದ್ರು, ಏನು ಆಕ್ಷನ್ ತಗೊಳ್ಳಿಲ್ಲ. ಅದ್ರ ಮೇಲೆ ನಾನು SP ಬರ್ದೆ, ನನ್ನ ಮೇಲೆ ನೀನೇ ಮಾಡ್ಸಿದ್ದೆ ಅಂತ ನನ್ನ ಮೇಲೆ ತಗೊಂಡ್ರು ಪೊಲೀಸರು. ನಾನು ಅದ್ರ ಮೇಲೆ ಆಯ್ತು ನನ್ನ ಮೇಲೆ ಕೇಸ್ ಮಾಡಿ ಅಂತ ಹೇಳಿ ಪಾರ್ಟಿನೂ ಕರ್ಕೊಂಡು ಹೋದ್ ಏನು ಕ್ವಶನ್ ಮಾಡಲಿಲ್ಲ, ವಿಚಾರಣೆ ಮಾಡಲಿಲ್ಲ. ತಿರ್ಗಿ SP complaint ಮಾಡ್ದೆ ನಾನು. SP complaint 2 ಸರಿ ಬಂತು, 2 ಸರಿ ಬಂತು, 3 ಸರಿ ಬಂತು, ವಿಚಾರಣೆ ಕರೀಲಿಲ್ಲ. ಕಡೆಗೆ ಪೊಲೀಸ್ನವರೇ ಕೆಲವು ಉತ್ತಮರಿದ್ದಾರೆ ಪೊಲೀಸ್ನವರು, ಇಲ್ಲ ಇಲ್ಲ ಅಂತ ಹೇಳೋದಿಲ್ಲ. ಅಲ್ಲೇ 5-6 ವರ್ಷ ಆಯ್ತು, 5-6 ವರ್ಷ ಆಯ್ತು. ನೀವಿಲ್ಲ ದಯವ, ಅದಕ್ಕೆ ನಮ್ಗೆ ಮುಂಚೆಲೆ ಹೇಳ್ಬಿಟ್ನಲ್ಲ ನಾನು. ಇವತ್ತು ಆ ಪೊಲೀಸ್ನವ್ರು ನಮ್ಗೆ ಉತ್ತರ ಹೇಳಿದ್ರು. ನಮ್ಗೆ ಇಲ್ಲಿ ಸ್ಟೇಷನ್ ಅಲ್ಲಿ ಇದ್ದಾರೆ. ಅವ್ರೇನ್ ಮಾಡಿದ್ರು, ಚಂದ್ರಪ್ಪ ಬೆಳಗ್ಗೆ ಪೊಲೀಸ್ ಸ್ಟೇಷನ್ ಬರ್ತೀಯಾ, ಬೇಡ ಗೊತ್ತಾಯ್ತಲ್ವಾ, ನಿನಗೂ ಗೊತ್ತಾಯ್ತಲ್ವಾ, ಬಿಟ್ಬಿಡು ಅಂತ ಬಿಟ್ಬಿಟ್ಟೆ. ತಿರ್ಗಾ ಕಡೆಗೆ ಯಾವುದೋ ಕೇಸ್ ತಗೊಂಡು ನನ್ನ ಮೇಲೆ ಕೇಸ್ ಹಾಕಿದ್ರು. ಇವತ್ತು ನಾನು ಕೇಸ್ ಹೋಗ್ತಾ ಇದ್ದೀನಿ. ಈ ತರ ಅಧಿಕಾರಿಗಳು ನಮಗೂ ತೊಂದರೆ ಕೊಡ್ತಾರೆ, ನಾವು ಮುಂದಕ್ಕೆ ಹೋಗೋಕ್ಕೂ ಭಯನೇ ನಮ್ಗೆ. ನೀವು ಏನ್ ಮಾಡ್ತಿರೋ ಬಿಡ್ತಿರೋ, ನಾವ್ ಯಾವ ಫ್ಯಾಕ್ಟ್ರಿ ಬಂದ್ ಮಾಡು ಅಂತ ಹೇಳಲ್ಲ. ಇವು ನಮ್ಮ ಅಧ್ಯಕ್ಷರಿಗೂ ಹೇಳಿದ್ದೀನಿ ನಾನು, ಡ್ರೈನೇಜ್ ಜಾನ್ಸನ್ ಒಳಗಡೆ ಬರ್ಬೇಕು, ಯಾವ ಫ್ಯಾಕ್ಟ್ರಿ ಏನು ನಾವು ಜಾನ್ಸನ್ ಗೇಟಲ್ಲೂ ನಿಂತ್ಕೊಳಕ್ಕಾಗಲ್ಲ, ಇವ್ರಿಗೂ ಗೊತ್ತು, ನಾನು ಹೇಳಿದ್ದೀನಿ. ಆದ್ರೆ ಅವ್ರು ಏನ್ ಮಾಡೋದು, ಅವ್ರು ಇಂಡಸ್ಟ್ರಿ ನಡೆಸ್ಬೇಕಲ್ವಾ, ಅವ್ರು ಏನ್ ಮಾಡಕ್ ಸಾಧ್ಯ ಹೇಳಿ? ಅಧಿಕಾರಿಗಳು ಮಾಡ್ಬೇಕಲ್ಲ. ಏನ್ ಮಾಡ್ತಿರೋ ಬಿಟ್ಟು ಯಾವ ಫ್ಯಾಕ್ಟ್ರಿಗೂ ನೀವೇನು ಮಾಡ್ಬೇಡಿ, ಫ್ಯಾಕ್ಟ್ರಿ ನಡೀಲಿ.
ಸರ್ ಈಗ ಸರ್ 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 ಒಂದೇ ಒಂದ್ ನಿಮಿಷ ಸರ್.
ಇದನ್ನ ನಮ್ಗೆ ಕ್ಲಿಯರ್ ಆಗ್ಬೇಕಷ್ಟೇ, ಇದು ಕ್ಲಿಯರ್ ಆಗ್ಬೇಕಷ್ಟೇ.
ಸರ್ ನೀವು ಫ್ಯಾಕ್ಟ್ರಿಯಿಂದ ಏನ್ ನೀರ್ ಆಚೆ ಬರುತ್ತಲ್ಲ, ನಿಮ್ KDB ನಲ್ಲೇ ಜಾಗ ಇದ್ರೆ ನೀವೇ ಒಂದು ಯೂನಿಟ್ ಮಾಡ್ಕೊಳ್ಳಿ, KDB ಇಂದಾನೆ ಒಂದು ಯೂನಿಟ್ ಮಾಡ್ಕೊಳ್ಳಿ. ಸೊ ನೀವು ಡ್ರೈನ್ ವಾಟರ್ ಬಿಡ್ತಿರೋ, ರೈನ್ ವಾಟರ್ ಬಿಡ್ತಿರೋ, ರೈನ್ ವಾಟರ್ ಜೊತೆ ಕೆಮಿಕಲ್ ಬಿಡ್ತಿರೋ, ಏನಾರು ಬಿಟ್ಕೊಳ್ಳಿ.
ಅದು ನಿಮ್ಗೆ ತೊಂದರೆ ಆಗೋದು.
ಅಲ್ಲಲ್ಲ, ನಿಮ್ treatment ಪ್ಲಾನ್ ಮಾಡ್ಕೊಳ್ಳಿ ಅವರು.
ಅದು it will seep down ಅಲ್ವಾ?
ಅಂದ್ರೆ ಇದು ಕೇಳಿದ್ವಿ, ಸೆಂಟ್ರಲ್ ಟ್ರೀಟ್ಮೆಂಟ್ ಪ್ಲಾಂಟ್ ಕೇಳಿದ್ವಿ ನಾವು.
ನೀಟ್ ಮಾಡ್ಕೊ ಮೇಡಮ್ ಅವರು.
KDB ಜಾಗ ಕೊಡಿ, ಅಲ್ಲೇ ಒಂದು ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡ್ಕೊಂಡು. ಬಟ್ ಏನಾದ್ರು ಕಾರ್ಖಾನೆ ಬೇರೆ ಬೇರೆ ಕಾರ್ಖಾನೆ ಇರೋದ್ರಿಂದ ಎಲ್ಲರದು ಒಂದೇ ತರ ಔಟ್ಪುಟ್ ಇರಲ್ಲ, ಕೆಮಿಕಲ್ ವಾಟರ್ ಬೇರೆ ಬೇರೆದು ಸೆಗ್ರಿಗೇಷನ್
ಇವತ್ತೇ ಕ್ಲೋಸ್ ಮಾಡ್ಬೇಕು.
ಯಾರು ಇಂಡಸ್ಟ್ರಿನೇ ಬಂದಿಲ್ಲ.
ಯಾವ್ದನ್ನ ಕೇಳಿಸ್ಕೊಳ್ಳಿ ಫಸ್ಟ್, ನಾವ್ ಹೇಳೋದನ್ನ ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಅವ್ರೇನ್ ಬೋರ್ ಕೊರ್ದಿದ್ದಾರೆ, ಬೋರ್ ಕೊರ್ದಿರೋ ಜಾಗದಿಂದ ಬಿಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ, ಆಯ್ತಾ?
ಅಂದ್ರೆ ಅಂತರ್ಜಲಕ್ಕೆ ಅದನ್ನ ಇದ್ ಮಾಡ್ತಾ ಇದಾರೆ ಅಂತ ಹೇಳ್ತಿರೋದು.
ಈಗ ಅವರು ಒಂದ್ ನಿಮಿಷ ಇನ್ನೊಂದು ಹೇಳ್ತೀನಿ ನಿಮ್ಗೆ.
ಅದನ್ನ
ಈಗ ಅವರು ರಿಪೋರ್ಟ್ ಮಾಡ್ಸಿದ್ದಾರೆ, 7-8 ಕಡೆ ಬೇರೆ ಬೇರೆ ಕಡೆ, 8 ಕಡೆ ಬೇರೆ ಬೇರೆ ಕಡೆನಲ್ಲಿ ಬೋರ್ ಕೊರ್ದಿರುವಾಗ ಅಲ್ಲೆಲ್ಲಾನು ಕೆಮಿಕಲ್ಸು ಮತ್ತೆ ಬೇರೆ ಬೇರೆ ಆಸ್ಪೆಕ್ಟ್ಸ್ ಅಲ್ಲಿ ಇದು ಇಂಡಿಕೇಟರ್ಸ್ ಏನಿದೆ ಅದೆಲ್ಲ ಹೈ, ತುಂಬಾ ಹೈ ಬಂದಿದೆ. ನಾರ್ಮಲ್ ಪರ್ಮಿಸಿಬಲ್ ಲಿಮಿಟ್ಸ್ ಗಿಂತ ತುಂಬಾ ಜಾಸ್ತಿ ಅಂತ ಬಂದಿದೆ ಅದರಲ್ಲಿ. ಸೊ ಇದಕ್ಕೆ ಮುಖ್ಯ ಕಾರಣ ನಿಮ್ಮ ಇಂಡಸ್ಟ್ರೀಸ್ ಒಳಗಡೆ ಕೊರ್ಸಿರುವಂತ ಬೋರ್ಗಳ ಮುಖಾಂತರ ಈ ಕಲುಷಿತವಾದಂತ ನೀರನ್ನ ಬಿಡ್ತಾ ಇರೋದ್ರಿಂದ ಅದು ಒಳಗಡೆ ಸೇರ್ತಿದೆ ಅಂತ.
ಕಲುಷಿತ ನೀರುಗಳನ್ನ ಅಂತರ್ಜಲದಲ್ಲಿ ಇದು ಕಲುಷಿತ ಆಗಿದೆ ಅಂತ, ಕಲುಷಿತ ಆಗಿದೆ.
ಇದು ಯಾರಿಗೂ ಒಳ್ಳೇದಲ್ಲ, ಇದು ನಿಮ್ ಇಂಡಸ್ಟ್ರೀಸ್ ಅವ್ರಿಗೂ ಒಳ್ಳೇದಲ್ಲ, ಇಲ್ಲಿರೋ ಜನತೆಗೂ ಒಳ್ಳೇದಲ್ಲ, ಯಾರಿಗೂ ಒಳ್ಳೇದಲ್ಲ.
ಹೌದು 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 ಮೇಡಮ್.
ಹಾಗಿರೋದ್ರಿಂದ ನೀವು ಫಸ್ಟ್ ಅದನ್ನ ಕ್ಲೋಸ್ ಮಾಡ್ಬೇಕು. ನೀವು ಅದು ಡೈರೆಕ್ಷನ್ಸ್ ಕೊಡಿ. ನೀವು ಅದನ್ನ ವಿಸಿಟ್ ಮಾಡೋಷ್ಟೊತ್ತಿಗೆ ಕಂಪ್ಲೀಟ್ ಕ್ಲೋಸ್ ಆಗಿರ್ಬೇಕು, ಆಯ್ತಾ? ಇವತ್ತು ಸೋಮವಾರ, ನೀವು 24 ಗಂಟೆ ಟೈಮ್ ಕೊಡಿ, 24 ಗಂಟೆ ಅಷ್ಟರಲ್ಲಿ ಕ್ಲೋಸ್ ಆಗ್ಬೇಕು ಅಂತ ನೀವು ಡೈರೆಕ್ಷನ್ಸ್ ಕೊಡಿ.
ಯಾವ ಫ್ಯಾಕ್ಟ್ರಿಯಿಂದ ನೀರು ಬರ್ತೋ ಜಾಸ್ತಿ ಅವ್ರು ಯಾರು ಬಂದಿಲ್ಲ.
ಇದು ಒಂದು.
ಈಗ ಹಿಂಗು ಗುಂಡಿ ಮಾಡ್ದಲೇ ಇದ್ರೆ ಮತ್ತೆ ನೀರೆಲ್ಲ ಅಲ್ಲೇ ಬೋರಿ ಬಿಟ್ರು ಅಲ್ಲೇ ಬರ್ತದೆ, ಹಿಂಗು ಅಲ್ಲೇ ಬರ್ತದೆ.
ಅದು ಅದಕ್ಕೆ ಗೈಡ್ ಲೈನ್ಸ್ ಕೊಡಕ್ಕೆ PCB ಅವ್ರು ಇರೋಣ, ಒಂದೇ ನಿಮಿಷ ಮಾಡ್ತಾರೆ.
ಅವ್ರೆ ಮಾಡ್ಲಿ, ಇವ್ರದ್ದು ಹೇಳಿ, ಇವ್ರದ್ದು ಹೇಳಿ.
ಈಗ ಒಂದ್ ನಿಮಿಷ.
ಮೇಡಮ್ ಮೇಡಮ್ ಮೇಡಮ್, ಇದಕ್ ನಾನು ಮಧ್ಯದಲ್ಲಿ ಬಂದೊಂದು ಉತ್ತರ ಕೊಡ್ತೀನಿ. ಎಲ್ಲಾ ಫ್ಯಾಕ್ಟ್ರಿಯಲ್ಲೂ ರೆಕಾರ್ಡ್ ಇದೆ. ನಮ್ಮ ಪ್ಲಾಂಟ್ ಅಲ್ಲಿ ಪ್ರೊಡ್ಯೂಸ್ ಆಗುವಂತ ನೀರನ್ನ ನಾವು ಗೋವಿಂದ್ ಸಾಲ್ವೆಂಟ್ ಅನ್ನೋ ಕಂಪ್ನಿಗೆ ನಾವು ಕೊಡ್ತಾ ಇದೀವಿ, ಅವ್ರಿಗೆ ಪೇಮೆಂಟ್ ಕೊಟ್ಟಿದೀವಿ. ನಮ್ ಕಂಪ್ನಿಲಿ ಯಾವ್ದೇ ತರ ಕೆಮಿಕಲ್ ಇಲ್ಲ ಅನ್ನೋ ತಿರಪ್ಪ. ಎಲ್ಲಾ ತರ ಡಾಕ್ಯುಮೆಂಟ್ ಎಲ್ಲಾ ಕಂಪನಿಲೂ ಇದೆ, ಓಕೆನಾ? ಇವ್ರದ್ದು ಯಾರು ಮಿಸ್ಟೇಕ್ ಸಿಗಾಕೊಳ್ಳಲ್ಲ. ಗೋವಿಂದ್ ಸಾಲ್ವೆಂಟ್ ಅವರು ಡೈರೆಕ್ಟ್ ಆಗಿ ಆಚೆ ಬಿಡ್ತಾರೆ.
ಶಾಲಿನಿ ಮೇಡಮ್ ಮತ್ತೆ ಶಾಲಿನಿ ಅಂತ ಹೇಳಿದ್ನಲ್ಲ, ಅವ್ರು ಎಲ್ಲಾ ಫ್ಯಾಕ್ಟ್ರಿಲೂ ಎತ್ಕೋತಾರೆ.
ಮತ್ತೆ
ಅವರು ಏನು ಟ್ರೀಟ್ ಮಾಡಲ್ಲ, ಆಚೆ ಬಿಡ್ತಾರೆ.
ನೇಮ್ ಮಾತ್ರ ಅಷ್ಟೇ ಗೋವಿಂದ್ ಸಾಲ್ವೆಂಟ್.
ಯಾರಿಗೂ ಕೊಡ್ತಾ ಇಲ್ವಾ ನಿಮ್ಗೆ?
ಲಾಸ್ಟ್ ಒಳಕ್ಕೆ ಕೊಡ್ಲಿಲ್ಲ ಮೇಡಮ್. ವಿಡಿಯೋ ಅಕ್ಷಿಯನ್ನು ಒಳಗೆ ಕೊಡ್ಲಿಲ್ಲ ಅವರು.
ಶಿವಾನಂದ, ಈಗ ಹೇಳಿದಲ್ಲಿ ಆಗೈತೆ, ಅವ್ರು ಏನ್ ಹೇಳ್ತಾರೆ ಕಂಟ್ರೋಲ್ ಹೇಳಿ ಕೂತ್ಕೊಳ್ಳಿ.
ಒಂದ್ ನಿಮಿಷ ಇರಿ. ಈಗ ನಾವು ಇಂಡಸ್ಟ್ರೀಸ್ ಅವ್ರನ್ನ ಎಲ್ಲರನ್ನೂ ಆಲ್ಮೋಸ್ಟ್ ಬರಕ್ಕೆ ಹೇಳಿದ್ವಿ. ಅದ್ರಲ್ಲಿ ಇಬ್ರು ಬಂದಿದ್ದಾರೆ, ಅಧ್ಯಕ್ಷರು ಬಂದಿದ್ದಾರೆ, ಮಿಗ್ದವ್ರು ಯಾರು ಬಂದಿಲ್ಲ. ಅವ್ರಿಗೆ ರೈಟಿಂಗ್ ಅಲ್ಲಿ ನೋಟಿಸ್ ಅನ್ನ ಇಶ್ಯೂ ಮಾಡ್ತೀವಿ. ಇವತ್ತು 3 ಗಂಟೆಗೆ ಇದೇ ಜಾಗದಲ್ಲಿ ಎಲ್ಲರೂ ಬಂದು ಉತ್ತರ ಕೊಡ್ಬೇಕು ಅಂತ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತೀವಿ. ಅರ್ಥ ಆಯ್ತಾ? ಇಲ್ಲಿ ಬಂದು ಉತ್ತರ ಕೊಡಕ್ಕೆ ಹೇಳಿ, ಯಾರ್ಯಾರ್ದಿದೆ ಏನೇನು ಅಂತ. ಆಮೇಲೆ ನೀವು 3 ಗಂಟೆ ಅಷ್ಟರಲ್ಲಿ ಎಲ್ಲ ಖುದ್ದಾಗಿ ವಿಸಿಟ್ ಮಾಡಿ. 9 ಏನು ಬೋರ್ ಇದೆ ಒಂದು, ಎರಡನೇದಾಗಿ ಯಾವ ಇಂಡಸ್ಟ್ರಿ ಕೆನ್ನೆ ಇದು ಕೆರೆಗೆ ಲಿಂಕ್ ಆಗಿದೆ, ಅದಷ್ಟನ್ನು ವಿಸಿಟ್ ಮಾಡಿ. ಅಷ್ಟನ್ನು ವಿಸಿಟ್ ಮಾಡಿ 3 ಗಂಟೆ ಅಷ್ಟರಲ್ಲಿ ಪ್ರಾಪರ್ ಆಗಿ ರಿಪೋರ್ಟ್ ಇಟ್ಕೊಳ್ಳಿ. ಇದು ಡಿಸ್ಕಷನ್ ಮಾಡ್ತಾ ಹೋದ್ರೆ ಇವತ್ತು ಪೂರ್ತಿ ಮಾಡ್ಬೋದು ನಾವು, ಏನು ಪ್ರಯೋಜನ ಇಲ್ಲ, ಆಯ್ತಾ?
ಆಗಲ್ಲ, ಹೇಳಿ ಮೇಡಮ್.
ಅವ್ರಿಗೆ ರೈಟಿಂಗ್ ಅಲ್ಲಿ ನೋಟಿಸ್ ಇಶ್ಯೂ ಮಾಡ್ತೀವಿ, ಅವರೆಲ್ಲ ಬರ್ಲಿ. 3 ಗಂಟೆಗೆ ನಾವು ಬರ್ತೀವಿ. ಇವರು ಇಲ್ಲೇ ಇರ್ತಾರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಇಲ್ಲೇ ಇರ್ತಾರೆ, ಆಯ್ತಾ? TH ಅವರು ಇದ್ದಾರೆ. ಸೊ 3 ಗಂಟೆಗೆ ನಿಮ್ಮೆಲ್ಲ ಇಂಡಸ್ಟ್ರೀಸ್ ಅವ್ರಿಗೂ ಹೇಳಿ, ನಾವು ನಿಮ್ಗೆ ರೈಟಿಂಗ್ ಅಲ್ಲಿ ಕೊಡ್ತೀವಿ. ಎಲ್ಲ ಇಂಡಸ್ಟ್ರೀಸ್ ಎಲ್ಲರೂ ಬಂದಿಲ್ಲ ಇಲ್ಲಿ, ದಯವಿಟ್ಟು ಎಲ್ಲರನ್ನೂ ಕರ್ಸಿ, ಆಯ್ತಾ? ನಾವು ನಮಗೂ ಇಲ್ಲಿ ಬೇರೆ ಕೆಲಸಗಳಿದಾವೆ, ಇದು ಒಂದೇ ಇಲ್ಲ. ನಿಮ್ಮಿಂದ ನಾವಿಲ್ಲಿ ಬಂದಿದೀವಿ ಇಷ್ಟು ದೂರದಿಂದ, ತುಮಕೂರಿಂದ ಬಂದಿದ್ದಾರೆ, DYSP sir ಬಂದಿದ್ದಾರೆ. ನಿಮ್ ಇಂಡಸ್ಟ್ರೀಸ್ ಅವ್ರಿಗೆ ಇಲ್ಲಿಂದ ಇಲ್ಲಿಗೆ ಬರಕ್ ಇಷ್ಟೊತ್ತು ಬೇಕಾ?
ಅವ್ರು ಸ್ವಲ್ಪ ಮಾತಾಡ್ಬಿಟ್ರು ಮೇಡಮ್ ಅವರೇ.
ನಾವೇ ಅಡ್ಮಿನಿಸ್ಟ್ರೇಷನ್ ಅವರೆಲ್ಲ ನಿಮ್ ಪ್ರತಿಯೊಂದು ಇಂಡಸ್ಟ್ರಿಗೂ ಹೋಗಿ ಬೀಗ ಹಾಕ್ಸ್ತೀವಿ. ಈಗ ಇದನ್ನೇ ಪ್ರೊಸೀಡಿಂಗ್ ಹಾಕೊಳ್ತೀವಿ. TH ಅವ್ರ ಹತ್ರ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರ ಹತ್ರ ರಿಪೋರ್ಟ್ ತಗೊಳ್ತೀವಿ.
ಮಾಡ್ಲೇಬೇಕು ಇವತ್ತು, ಮಾಡ್ಲಿಲ್ಲ ಅಂದ್ರೆ ಆಗೋದೇ ಇಲ್ಲ.
ಬೇರೆ ಇಂಡಸ್ಟ್ರೀಸ್ ಬಂದಿದಾರಲ್ಲ, ನಮ್ಮ ಪ್ಲಾಂಟ್ ಅಲ್ಲಿ ಈ ತರ ಇದೆ, ನಮ್ಮ ಪ್ಲಾಂಟ್ ಅಲ್ಲಿ ಈ ತರ ಪ್ರೊಸೀಜರ್ ನಾವು ಮಾಡ್ತಾ ಇದೀವಿ, ನಾವು ಆಚೆಗೆ ಬಿಡ್ತಾ ಇಲ್ಲ ಅಂತ ಧೈರ್ಯವಾಗಿ ಯಾರು ಹೇಳಕ್ ಹೇಳಿ. ನಾವು ಆಮೇಲೆ ಪ್ರೂಫ್ ಕೊಡ್ತೀವಿ, ಆಮೇಲೆ ಪ್ರೂಫ್ ಕೊಟ್ಮೇಲೆ ವಿರೋಧ ಮಾಡಿ.
ಉಮೇಶ್, ಒಂದ್ ನಿಮಿಷ, ಒಂದ್ ನಿಮಿಷ ಉಮೇಶ್. ಉಮೇಶ್, ಈಗ ಅಧಿಕಾರಿಗಳಿದ್ದಾರೆ, ಏನಾಗ್ಬೇಕು
ಪ್ರಸಾದ್ ಸರ್, ಇಷ್ಟು ರೆಕಾರ್ಡಿಂಗ್ ಇದೆ ಪ್ರಸಾದ್ ಸರ್. ನಾನು ಇಷ್ಟು ಓಪನ್ ಮಾಡ್ತೀನಿ, ಕ್ಯಾಮ್ರಾ ಓಪನ್ ಮಾಡ್ತೀನಿ.
ಆಯ್ತಾ?
ಇರೋ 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 ಸರ್, ಹೇಳಿ ಸರ್, ಹೇಳಿ ಸರ್.
ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ. ನೀವೆಲ್ಲ
ಆಗದಂತೆ ಮುಂದೆ ಬಿಡ್ಬೇಕಂತೆ.
ನಿಮಿಷ, ಯಾಕಪ್ಪ, ಏನಪ್ಪ ಪ್ರಯೋಜನ?
ಏನ್ ಹೇಳಿ, ನಾವು ವೆರಿಫೈ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ.
ಗಲಾಟೆ ಮಾಡ್ಕೊಂಡಿದ್ರೆ ಕೆಲಸ ಆಗ್ಬೇಕಲ್ವಂದ್ರು.
ಎವ್ರಿ ಔಟ್ಲೆಟ್ ಇಂದ, ಎಲ್ಲ ಔಟ್ಲೆಟ್ ಇಂದ ಸ್ಯಾಂಪಲ್ ಕಲೆಕ್ಟ್ ಮಾಡಿ.
Pollution control board is already here.
ಈಗ ಒಂದ್ ಕೆಲಸ ಮಾಡ್ರಿ. ಏ ಇರಾಣ, ಪೊಲ್ಯೂಷನ್ ಎವ್ರಿ ಔಟ್ಲೆಟ್ ಇಂದ ಸ್ಯಾಂಪಲ್ ಕಲೆಕ್ಟ್ ಮಾಡಿ, ಸ್ಯಾಂಪಲ್ ಕಲೆಕ್ಟ್ ಮಾಡಿ ರಿಪೋರ್ಟ್ ಹೊಡೀರಿ ಅದು ಆಯ್ತಲ್ಲ. ಎಲ್ಲ ಔಟ್ಲೆಟ್ ಇವ್ರದ್ದು ಎವ್ರಿ ಇಂಡಿವಿಜುವಲ್ ಆಗಿ ತಗೊಂಡ ಔಟ್ಲೆಟ್ ಇಂದ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಒಂದು ರಿಪೋರ್ಟ್ ಹೊಡೀರಿ, ನೋಡೋಣ ಯಾರ್ಯಾರ್ದು ಆ ಥರ.
ಸರ್ ಕ್ಷಮೆ ಇರ್ಲಿ ಸರ್, ಒಂದೇ ಒಂದು ಔಟ್ಲೆಟ್ ಅಲ್ಲಿ ಒಂದ್ ಡ್ರಾಪ್ ವಾಟರ್ ಬರಲ್ಲ ಇವಾಗ ಬರಲ್ಲ.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಶನಿವಾರ ಮಾಡಿರೋದು ಆಗಿರೋದಕ್ಕೆ ಎಲ್ಲ
ಕೇಳಿಸ್ಕೊ ಗುರು,
No,
close ಆಗಿದೆ.
ಕೇಳಿಸ್ಕೊಳ್ಳೋಣ.
please wait.
Let them run, ಅವಾಗ ಸಿಗುತ್ತೆ ನಿನ್ಗೆ ಔಟ್ಲೆಟ್ ಇಂದ, ಗೊತ್ತಾಯ್ತಲ್ಲ
ಈಗ ನಿಮ್ದು ಒಂದ್ ನಿಮಿಷ ಸರ್, ಯಾವ್ದ್ಯಾವ್ದು ಔಟ್ಲೆಟ್ ಇದೆ ನಿಮ್ದು? ಯಾವ್ದೋ ಒಂದೋ ಎರಡೋ ಇನ್ ಕೇಸ್ ಓಪನ್ ಇದ್ರು you please close. ನೀವ್ ಹೇಳ್ತಾ ಇದ್ದೀರಲ್ವಾ ನಮ್ಮಿಂದ ಯಾವ್ದೋ ಹೊರಗಡೆ ಹೋಗ್ತಿಲ್ಲ ಅಂತ, you close it, you seal it. ಅರ್ಥ ಆಯ್ತಾ? ಸೀಲ್ ಮಾಡಿ you have to give me a letter, you have to give it in writing. ನನ್ಗೆ ಯಾವ್ದು ಹೊರಗಡೆ ಹೋಗ್ತಿಲ್ಲ ಅಂತ ಹೇಳಿ you have to give it in writing.
Madam. ಅವನ್ ರೈಟಿಂಗ್ ಅಲ್ಲಿ ಕೊಟ್ರೆ ಅಷ್ಟೊಂದು ನಾಲೆಡ್ಜಬಲ್ ಇರಲ್ಲ. ಈಗ ಅವ್ರು ಎಲ್ಲಾ ಫ್ಯಾಕ್ಟ್ರಿಯಿಂದ ಅಲ್ಲ ತಗೊಂಡ್ಲಿ, ಸ್ಯಾಂಪಲ್ ತಗೊಂಡ್ಲಿ, ಆ ತರ ಡಿಸ್ಟ್ರಕ್ಟಿವ್ ಕೆಮಿಕಲ್ ಯಾರ್ಯಾರು ಇದ್ದಾರೆ ಅವ್ರಿಗೆ ನೋಟಿಸ್ ಮಾಡೋಣ, ಆಯ್ತಲ್ಲ.
No, let him verify sir. ಈಗ
ಇವ್ರುಗಳಿಗೆ ಹೇಳೋಣ, ಅದನ್ನ ಇವ್ರಿಗೆ ಬೇಕಾದ್ರೆ ಒಂದು ರಿಪೋರ್ಟ್ ಇದು ಮಾಡೋಣ. ಎವ್ರಿ ಇಂಡಸ್ಟ್ರಿಯಿಂದ ಏನು ಔಟ್ಪುಟ್ ಬರ್ತದೆ ವಾಟ್ರು, ಅದನ್ನ ಕಲೆಕ್ಟ್ ಮಾಡಿ ಸ್ಯಾಂಪಲ್ ಕಳಿಸಿ ಇಮಿಡಿಯೇಟ್ ರಿಪೋರ್ಟ್ ತರಿಸಿ. ಹಂಗೇನಾದ್ರೂ ಇದ್ರೆ ಮುಚ್ಚಿಸ್ಬೋದು.
ನೀವು PDOಗಳಿಬ್ರು ಕೆರೆಗಳಿಗೆ ಎಲ್ಲಿಂದ ಇನ್ಲೆಟ್ ಇದೆ ಅದ್ ನೋಡ್ಕೊಂಡು ನೀವು ಕ್ಲೋಸ್ ಮಾಡಿ.
ಅಲ್ಲ, ಕೆರೆಗಳಿಗೆ ಹೋಗೋದೇ ಬೇಡ ಈಗ. ಈ ಕೆರೆ ಪ್ರಸಾದ್ ಅವರು ಎಲ್ಲಾರ್ಗು ಕೆರೆಯಿಂದ ಈಗ ನೀನ್ ಹೇಳ್ದಂಗೆ ಒಂದ್ ಸೀಡ್ ಒಳಕ್ ಒಂದ್ 4 ಅಡಿ ಒಳಕ್ ಹಾಕ್ಬಿಟ್ಟು ಆಚೆ ಹಾಕಿದ್ರೆ ಸಿಗಲ್ಲ. ಡೈರೆಕ್ಟ್ ಆಗಿ ಇಂಡಸ್ಟ್ರಿಯಿಂದ ಕಲೆಕ್ಟ್ ಮಾಡಿ, ಅವ್ರ ಎಕ್ಸಾಸ್ಟ್ ಎಲ್ಲಿದೆ ಅಲ್ಲಿಂದ ಕಲೆಕ್ಟ್ ಮಾಡಿ ಒಂದು ರಿಪೋರ್ಟ್ ತಗೊಳ್ಳಿ, ಆಮೇಲೆ ಮಾತಾಡೋಣ. ಪ್ರಾಪರ್ ಆಗಿ ಲೀಗಲ್ ಆಗಿ ಏನ್ ಮಾಡ್ಬೇಕು ಅದನ್ನ ಮಾಡೋಣ. ನಮ್ಮ ಹತ್ರ ಅಂತೂ ಒಂದು ಪ್ರಾವಿಷನ್ ಇದೆ, ಕೇಸ್ ಮಾಡ್ಲಿಕ್ಕೆ ಪ್ರಾವಿಷನ್ ಇದೆ. ಬಹುಶಃ ನಮ್ಮ ತರೀಕ ನಮ್ಮ ರೂಟಲ್ಲಿ ಹೋದ್ರೆ ಬಹುಶಃ ಆಗಲ್ವೇನೋ, ನನ್ಗೆ ಗೊತ್ತಿಲ್ಲ, ನಾನು ತಿಳ್ಕೊಂತೀನಿ ಅದು. ಈಗ ನಾನು ಕುಂಬಳಗೂಡಲ್ಲಿ ಇದ್ದಾಗೆ ಫ್ರಾತ್ ಕಾಸಿಂಗ್ ಇಂಡಸ್ಟ್ರೀಸ್ನ ಒಂದ್ಸತಿ ನೋಟಿಸ್ ಕೊಟ್ಟು ಕ್ಲೋಸ್ ಮಾಡಿದ್ದೆ. ಬಟ್ there were industries ಕೆಲವು ಏನ್ ಮಾಡ್ತಾ ಇದ್ರು, ಜನರೇಟ್ ಮಾಡ್ತಾ ಇರ್ಲಿಲ್ಲ, ಅವನ್ನ ರನ್ ಆಗಕ್ ಬಿಟ್ಟಿದ್ರು. ಗೊತ್ತಲ್ಲ, ಈ ಬುರ್ಗ್ ಬರ್ತದ್ ನೋಡಿರ್ಬೋದು ನೀವು, ಆಯ್ತಲ್ಲ. ಆ ತರದ್ದೇನೋ ಒಂದಷ್ಟು ಇಶ್ಯೂಸ್ ಆಯ್ತು. ಈಗ ಆಯ್ತು, ಏನಿದೆ ಪ್ರೊಸೀಜರ್ ನೋಡೋಣ.
ಮಾತಾಡ್ಕೊಡ್ರೆ ಇರಿ, ಎಲ್ಲರೂ ಒಂದೊಂದು ಮಾತಾಡಕ್ ಹೋಗ್ಬೇಡಿ, ಒಬ್ರು ಮಾತಾಡಿ, ಯಾರು ಮಾತಾಡಿದ್ರೆ.
ಕೆರೆ ನೀರ್ನ ಕ್ಲೀನ್ ಮಾಡ್ಬೇಕು ಅಂತಂದ್ರೆ ಇದು ನಾರ್ಮಲ್ ಕ್ಲೀನಿಂಗ್ ಅಲ್ಲ, ಇದು ಕೆಮಿಕಲ್ಸ್
ಏ ಅವ್ರು ಯಾರು ಇರಕ್ಕೆ ಅಲ್ಲಿ ಸುಮ್ಮನೆ ಬರೋಣ.
ಇವಾಗ ಬಬಣ
ಕೆಮಿಕಲ್ ಟ್ರೀಟ್ಮೆಂಟ್ ಮಾಡ್ಬೇಕು. ಈಗ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಅವರು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಅದನ್ನೇ ಹೇಳ್ತಾ ಇದ್ದಾರೆ. ಕೆಮಿಕಲ್ಸ್ ಅನ್ನ ಟ್ರೀಟ್ ಮಾಡ್ಬೇಕು ಅಂದ್ರೆ ಒಂದೇ ದಿನದಲ್ಲಿ ಏನೋ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತೀವಿ ಅನ್ನೋ ತರ ಆಗಲ್ಲ ಪ್ರೊಸೀಜರ್. ಅದನ್ನ ಅವರು ಫೈಂಡ್ ಔಟ್ ಮಾಡ್ಕೊಂಡು ಇವರು ಅದಕ್ಕೆ ಒಂದು ಸೊಲ್ಯೂಷನ್ ಅನ್ನ ಹುಡುಕ್ತಾರೆ. ಒಂದು ದಿನ ಟೈಮ್ ಕೇಳ್ತಾ ಇದ್ದಾರೆ, ಇವತ್ತು ಒಂದು ದಿನ ಟೈಮ್ ಕೇಳ್ತಾ ಇದ್ದಾರೆ ಯಾವ ರೀತಿ ಮಾಡ್ಬೋದು ಅಂತ. ಪರವಾಗಿಲ್ವಾ?
ಆಗ್ಲಿ ಮೇಡಮ್, ಆಗ್ಲಿ ಮೇಡಮ್, ಪರವಾಗಿಲ್ಲ. ಆಗ್ಲಿ ಮೇಡಮ್, ಆಗ್ಲಿ.
ಸೊ ಏನಪ್ಪ?
ಏನ್ ಮಾಡಕ್ ಕೆರೆ ಕ್ಲೀನ್ ಮಾಡೋದು ಸುಲಭ ಅಲ್ಲ. ಇದಕ್ಕೆ ನಾವು ಸ್ಪೆಷಲ್ ಸ್ಕಿಲ್ ಇರುವಂತ ವರ್ಕರ್ಸ್ ಬೋಟ್ ಬೇಕಾಗುತ್ತೆ, ಸಣ್ಣ ಸಣ್ಣ ಬೋಟ್ ಬೇಕಾಗುತ್ತೆ.
ನೀರ್ ಬಿಡೋದು ಸುಲಭ, ಏನ್ ಮಾಡೋದ್ ಕಷ್ಟ, ನೀರ್ ಬಿಡೋದು ಭಾರಿ ಸುಲಭ.
ಒಂದ್ ನಿಮಿಷ ಸಮಾಧಾನ.
ಅವಾಗ ಬೇರೆ ಕೇಳ್ಬಿಟ್ಟು
ಕೇಳಿಸ್ಕೊ, ವೇಸ್ಟ್ ವಾಟರ್ ಟ್ರೀಟ್ಮೆಂಟ್ ಅಂದ್ರೆ ಈ ಕಡೆಯಿಂದ ಆ ಕಡೆಗೆ ಬಿಡೋದಲ್ಲ, ಆಯ್ತಲ್ಲ?
ಈಗ ಆಚೆಗೂ ಬಿಡಕ್ಕಾಗಲ್ಲ, ಒಳಗಡೆ ಇಟ್ಕೊಳಕ್ಕಾಗಲ್ಲ. ಅದಕ್ಕೆ ಟ್ರೀಟ್ಮೆಂಟ್ಗೆ ಒಂದ್ ದಿವಸ ಟೈಮ್ ಕೇಳ್ತಾವ್ರೆ.
ಈಗ ಇದಕ್ಕೆ ಸ್ಕಿಲ್ಡ್ ಟೀಮ್ ಬೇಕು ಇದಕ್ಕೆ. ಈಗ ನೀನ್ ಹೇಳ್ದಂಗೆ ಇವ್ರು ಹೇಳ್ತಾ ಇದ್ರು ಹೊಡೆದ್ಬಿಟ್ಟು ಆ ಕಡೆ, ಈಗ ಹೊಡೆದ್ಬಿಟ್ಟು ಆ ಕಡೆ ಬಿಟ್ರೆ ನಿನ್ಗೂ ಪ್ರಾಬ್ಲಮ್ ಇರ್ತದೆ, ಪ್ರಾಬ್ಲಮ್ ಇನ್ನೊಂದ್ ಕಡೆ ಮಲ್ಟಿಪ್ಲೈ ಆಗ್ತದೆ. ರಿಪೋರ್ಟ್ ತಗೊಂಡು ಅಗೇನ್ ಇದೇ ಕೆಮಿಕಲ್ಸ್ ನಿಮ್ ರಿಪೋರ್ಟ್ಗಳಲ್ಲಿ ಏನಾದ್ರು ರಿಫ್ಲೆಕ್ಟ್ ಆಗ್ತಾ ಇದೆಯಾ ಅದನ್ನು ಚೆಕ್ ಮಾಡ್ತಾರೆ. ಹಂಗೇನಾದ್ರೂ ಇದ್ರೆ ಡೆಫಿನೆಟ್ಲಿ ಅದಕ್ಕೆ ಏನಾದರೂ ಸೊಲ್ಯೂಷನ್ ಖಂಡಿತ ಆಗ್ಬೇಕು. ಆಮೇಲೆ ಹಿಂದೆ ಈಗ ಇವ್ರು ಹೇಳ್ತಾ ಇರೋ ಥರ ಒಂದು ಕೇಸ್ ಏನೋ ಸ್ಟಾಪ್ ಆಗಿದೆ ಹೈಕೋರ್ಟ್ ಹೋಗಿರೋವರೆಗೂ. ನನ್ನ ಹತ್ರ ಕೇಸ್ ಇಲ್ಲ, ಅದಂದ್ರೆ ನಮ್ಮ ಪೊಲೀಸ್ ಸ್ಟೇಷನ್ ಲೆವೆಲಲ್ಲಿ ಕೇಸ್ ಇಲ್ಲ. ಈ ಸರ್ತಿ ಏನಾದರೂ ಆದರೆ ಖಂಡಿತ ಪ್ರಾಪರಾಗಿ ಏನು ಮಾಡಬೇಕು ಅದನ್ನು ಖಂಡಿತ ಮಾಡ್ತೀವಿ. ದಯವಿಟ್ಟು ಒಂದು ಸ್ವಲ್ಪ ತಾಳ್ಮೆ ಇರಲಿ, ನಾಳೆವರೆಗೂ ನೋಡೋಣ, ನಾಳೆ ಏನು ಬರುತ್ತೆ ರಿಪೋರ್ಟ್ ನೋಡೋಣ.
ನಮ್ಗೆ ಏನ್ ಗೊತ್ತಾ ಮೇಡಮ್, ಅವ್ರು ಶುರು ಮಾಡಲಿ, ಒಂದು ವಾರದಾಗ ಆಗುತ್ತೆ ಕ್ಲೀನ್ ಮಾಡಕ್ಕೆ ಆಗ್ಲಿ, ತೊಂದರೆ ಇಲ್ಲ. ನೀವು ಶುರು ಮಾಡೋದು ಈ ವಾರದಲ್ಲೇ ಶುರು ಮಾಡ್ಬೇಕು. ಆಗ್ಲಿಲ್ಲ ಅಂತಂದ್ರೆ
ನೆಕ್ಸ್ಟ್ ಸೋಮವಾರ ನಾವು ಇದೇ ಜಾಗದಲ್ಲಿ ಕೂತ್ಕೊತೀವಿ.
ನಾಳೆಯಿಂದ ನಾವು ಯಾರ್ಯಾರು ಎಲ್ಲೆಲ್ಲಿ ಐತಿವೋ ಗೊತ್ತಿಲ್ಲ, ದಯವಿಟ್ಟು ಇವತ್ತೇ ಕ್ಲೋಸ್ ಮಾಡಿ ಅಂತ ಹೇಳ್ಬಿಟ್ಟು ದಯವಿಟ್ಟು ನೀವು ಏನೇನು ಮಾಡ್ತೀರೋ ಗೊತ್ತಿಲ್ಲ, ದಯವಿಟ್ಟು ಕ್ಲಿಯರ್ ಮಾಡ್ಕೊಡಿ.
ನಮಗೂ ಗೊತ್ತಿರುತ್ತೆ ಯಾವುದೇ ಕೆಲಸ ಆಗಲಿ ಒಂದಿನ ಎರಡು ದಿನದಲ್ಲಿ ಆಗಲ್ಲ. ಒಂದ್ ವೀಕ್ ತಗೊಳ್ಳಿ ಮೇಡಮ್, ಒಂದ್ ವೀಕಲ್ಲಿ ಕಾರ್ಯರೂಪಕ್ಕೆ ತನ್ನಿ. ಕಾರ್ಯರೂಪಕ್ಕೆ ತಂದು ಅದು ಪ್ರೋಸೆಸ್ ಆಗ್ಲಿ, ತೊಂದರೆ ಇಲ್ಲ, ಎಷ್ಟು ದಿನ ಆಗುತ್ತೆ ಆಗ್ಲಿ,
ಕೆರೆ
ಪ್ರೋಸೆಸ್ ಆಗ್ಬಿಡ್ಲಿ, ಒಂದು ವಾರದ ಸೋಮವಾರದ ಒಳಗಡೆ ಪ್ರೋಸೆಸ್ ಆಗ್ಬೇಕಷ್ಟೇ.
ಪ್ರೋಸೆಸ್ ಆಗ್ಲಿ. ಹಾ, ಅಷ್ಟೇ ಮೇಡಮ್.
ಕ್ಲೀನಿಂಗಿನ ನಾಳೆ ನಾಡ್ದಿಂದನೇ ಸ್ಟಾರ್ಟ್ ಮಾಡಬೇಕು ಅನ್ನೋದು ನಮ್ಮ
ಸರಿ
ನಾವು ಅದಕ್ಕೆ ಎರಡು.
ಒಂದು. ಎರಡನೇದಾಗಿ ಕುಡಿಯೋ ನೀರಿಂದು ಬಿಡಿ ನೀರಿಂದ ಏನಿದೆ ಅದೊಂದು ಹಂತ ಹಂತವಾಗಿ ನಾವು ಅಪ್ರೂವಲ್ಸ್ ಅನ್ನ ತಗೋಬೇಕು. MLA sir ಮಾತಾಡ್ಬೇಕು, ಸರ್ ಮಾತಾಡಿದ್ದಾರೆ ನನ್ನ ಜೊತೆ.
5 ಬೋರ್ ಕೊರ್ಸಿದ್ವಿ ಮೇಡಮ್. ನಮ್ಮ ಮೈದ ಅವಿದ್ಯಾವಂತ ಎಬ್ಬೆಟ್ಕಾರ 5 ಬೋರ್ಗಳಲ್ಲೂ ಫ್ಯಾಕ್ಟ್ರಿಗಳು ನೀರು ಹೊಡಿತಾ ಇದ್ರು. ಏನೋ ಲಕ್ಷಾಂತರ ಸಾಲ ಮಾಡಿ ಹಾಕಿದ್ರು, ಏನೋ ಒಂದು ಮಕ್ಳುಗಳಿಗೆ ಒಂದು ಲೈಫ್ ಆಯ್ತದೆ ಅಂತ. ಈಗ ಎಲ್ಲಾ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ ನೀರು. ಅವು ಏನಾಗ್ಬೇಕು ಅವ್ರು? ಇವತ್ತು 50 ಲಕ್ಷಕ್ಕೆ ಬಡ್ಡಿ ಇಂಟ್ರೆಸ್ಟ್ ಎತ್ತಕ್ಕಾಗ್ತದ? ಮನೇಲಿ ಅವ್ರ ಗಂಡ ಹೆಂಡತಿ ಮಕ್ಳು ಏನ್ ಜೀವನ ಮಾಡ್ಬೇಕು ಹೇಳಿ? ನಾವು ಟಿವಿನಲ್ಲಿ ನೋಡ್ತೀವಿ, ಅಲ್ಸತ್ರು ಇಲ್ಸತ್ರು ಸಾಲ ಸೂಲಕ್ಕೆ ಅವ್ರು ಮಾಡ್ಕೊಂಡ್ರೆ ಮನೇನೆ ಲೈಫ್ ಹೋಯ್ತಾ?
ಈ ಬೇಗೂರು ಗ್ರಾಮ ಪಂಚಾಯತಿ ಗ್ರಾಮಕ್ಕೆ ಸೇರಿದಂತ ಗೊಟ್ಟಿಕೆರೆ ಕೆರೆ ಸ್ವಚ್ಛತೆ ಬಗ್ಗೆ ನಾವು ಕಳೆದ ಶನಿವಾರ ಹೋರಾಟ ಮಾಡಿದ್ವಿ. ಕಳೆದ ಶನಿವಾರ ಒಂದು ಸಾಧಾರಣ ಮಟ್ಟದಲ್ಲಿ ಹೋರಾಟ ಮಾಡಿದ್ವಿ. ಏನು ನಮ್ಗೆ ಕೆರೆ ಸ್ವಚ್ಛತೆ ಆಗ್ಬೇಕು, ಬೇರೆ ಒಂದು ನಮ್ಮ ಇಂಡಸ್ಟ್ರಿಯಲ್ ಕಾರ್ಖಾನೆಗಳಿಂದ ಕಲುಷಿತ ನೀರು ಬರ್ತೈತೆ ಅಂತ ಅಂದ್ಬಿಟ್ಟು ಒಂದು ಹೋರಾಟ ಮಾಡಿದ್ವಿ. ಕೆರೆ ಸ್ವಚ್ಛತೆ ಮಾಡ್ಕೊಡ್ಬೇಕು ಮತ್ತೆ ಕಲುಷಿತ ನೀರನ್ನ ನಿಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಹೋರಾಟ ಮಾಡಿದ್ವಿ. ಆ ಹೋರಾಟ ನಿಂತಂತೆ ಶನಿವಾರ ನಾವು ಒಂದು ಮುಖಂಡರ ಮುನ್ನಡೆ ತಗೊಂಡು ನಾವು ಎಲ್ಲ ಒಂದು ಕಚೇರಿಗಳಿಗೆ, DSPಗೆ, THOಗೆ, DHOಗೆ, ತಹಸೀಲ್ದಾರ್ ಅವರಿಗೆ ಲೆಟರ್ ಕೊಟ್ಟು ಬಂದಿದ್ವಿ. ಆ ಲೆಟರ್ ಪ್ರಕಾರ ಆ ಒಂದು ಹೋರಾಟನ ಇವತ್ತು ಸೋಮವಾರ ಹಮ್ಮಿಕೊಂಡಿದ್ವಿ. ಸೊ ಆ ಹೋರಾಟನ ಇವತ್ತು ನಾವು ನಡೆಸ್ತಾ ಇದ್ವಿ. ಹೋರಾಟ ಇವತ್ತು ನಮ್ಗೆ ಫಲ ಕೊಟ್ಟಿದೆ. ಸೊ ಆ ಹೋರಾಟನ ನಾವು ಸ್ಟಾರ್ಟ್ ಮಾಡಿದಾಗ ಈ ಸ್ಥಳಕ್ಕೆ ಗೊಟ್ಟಿಕೆರೆ ಗ್ರಾಮದ ಗೊಟ್ಟಿಕೆರೆ ಹತ್ರಕ್ಕೆ ಸ್ಥಳಕ್ಕೆ ತಹಸೀಲ್ದಾರ್ ಆಗಿರ್ಬೋದು, THO ಆಗಿರ್ಬೋದು, ನಮ್ಮ ಡಿಸ್ಟ್ರಿಕ್ಟ್ ಕಮಿಷನರ್ ಆಗಿರ್ಬೋದು, ನಮ್ಮ ತಾಲೂಕು SP ಆಗಿರ್ಬೋದು, DSP ಆಗಿರ್ಬೋದು, ಎಲ್ಲರೂ ಬಂದು ನಮ್ಮ ಗ್ರಾಮಸ್ಥರಿಗೆ ಈ ಕೆರೆ ಕ್ಲೀನ್ ಮಾಡೋದಕ್ಕೆ ಏನೇನ್ ಮಾಡ್ಬೋದು ಅನ್ನೋದಕ್ಕೆ ಎಲ್ಲ ಪರಿಹಾರನ ಹೇಳಿದ್ದಾರೆ. ಈ ಒಂದು ವಾರದಲ್ಲಿ ನಮ್ಗೆ ಕೆರೆ ಕ್ಲೀನ್ ಮಾಡಿಸ್ಕೊಡ್ತೀನಿ, ಎಲ್ಲಾ ಫ್ಯಾಕ್ಟ್ರಿದು ವಾಟರ್ನ ನಾನು ತಗೊಂಡು ಕೆಮಿಕಲ್ ಚೆಕ್ ಮಾಡಿ ಆ ಕೆಮಿಕಲ್ ರಿಪೋರ್ಟ್ ನ ಎಲ್ಲಾ ಸಾರ್ವಜನಿಕರ ಮುಂದೆ ಸಬ್ಮಿಟ್ ಮಾಡ್ತೀನಿ ಅಂತಾನು ಕೂಡ ಅವ್ರು ಹೇಳಿದ್ದಾರೆ. ಸೊ ಅದೇ ರೀತಿ ಏನೇ ವಿಚಾರ ನಡೆದ್ರು ಆ ವಿಚಾರನ ಸಾರ್ವಜನಿಕರ ಮುಂದೆ ನಾನು ತಿಳಿಸ್ತೀನಿ ಅಂತಾನೆ ಹೇಳಿದ್ದಾರೆ. ಅದೇ ರೀತಿ ಎಲ್ಲಾ ಕಂಪ್ನಿ HRಗಳು ಬಂದು ಒಪ್ಕೊಂಡಿದ್ದಾರೆ, ನಾವು ಇದನ್ನ ಒಂದು ಕಾರ್ಯರೂಪಕ್ಕೆ ತರ್ತೀವಿ, ಕೆರೆನ ನಮ್ಗೆ ದತ್ತು ತಗೊಂಡು ಒಂದು ಪರಿಹಾರ ಮಾಡ್ಕೊಡ್ತೀವಿ ಅಂತ. ಆ ಒಂದು ವಿಷಯವಾಗಿ ನಾವು ಕೂಡ ಅವ್ರಿಗೆ ಒಂದು ಗಡುವು ಕೊಟ್ಟಿದ್ದೀವಿ. ಈ ಭಾನುವಾರದ ಒಳಗಡೆ ಏನಾದ್ರೂ ಬಂದು ನೀವು ಹೇಳಿರೋ ಮಾತಿನಂತೆ ನಡ್ಕೊಳ್ಳಿಲ್ಲ ಅಂತ ಅಂದ್ರೆ ಅಥವಾ ಈ ವಿಷಯನ ಕಾರ್ಯರೂಪಕ್ಕೆ ತರಲಿಲ್ಲ ಅಂತ ಅಂದ್ರೆ ಸೋಮವಾರ ಇದಕ್ಕಿನ್ನ ಉಗ್ರ ಹೋರಾಟ, ಡೈರೆಕ್ಟ್ ರಸ್ತೆ ತಡೆ ಮಾಡ್ತೀವಿ, ಮತ್ತೆ ಇನ್ನೂ ಉಗ್ರ ಹೋರಾಟ ಮಾಡ್ತೀವಿ ಅಂತ ನಾವು ಕೂಡ ಅವರಿಗೆ ಒಂದು ಇದನ್ನ ಕೊಟ್ಟಿದ್ದೀವಿ.
ರಸ್ತೆ ತಡೆನೆ.
ಸೊ ಅದ್ರ ಪ್ರಕಾರ ಅವ್ರು ನಡ್ಕೊಂಡ್ರೆ ನಾವು ಕೆರೆ ಕ್ಲೀನಿಗೆ ಎಷ್ಟೇ ದಿನ ಆಗ್ಲಿ ತಗೊಳ್ಳಿ, ಒಂದ್ ತಿಂಗಳಾಗುತ್ತಾ ಒಂದೂವರೆ ತಿಂಗಳಾಗುತ್ತಾ ತಗೊಳ್ಳಿ, ಬಟ್ ಪ್ರೋಸೆಸ್ ಸ್ಟಾರ್ಟ್ ಆಗ್ಬೇಕು. ಏನಾದ್ರು ಪ್ರೋಸೆಸ್ ಸ್ಟಾರ್ಟ್ ಆಗಿಲ್ಲ ಅಂತಂದ್ರೆ ನೆಕ್ಸ್ಟ್ ಮುಂದಿನ ಸೋಮವಾರ ಇದೇ ತರ ಇದಕ್ಕಿಂತ ಉಗ್ರವಾಗಿ ಪ್ರತಿಭಟನೆ ಮಾಡುತ್ತೆ. ಈ ಕೆರೆಯಿಂದ ಏನೇನ್ ಸಮಸ್ಯೆ ಆಗಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಸುಮಾರು ಈ ಎರಡು ಗ್ರಾಮದಲ್ಲಿ ಒಂದು ಕಳೆದ 5 ವರ್ಷದಿಂದ ಯಾವುದೇ ಕ್ಯಾನ್ಸರ್ ಪೇಷಂಟ್ಗಳು ಇರಲಿಲ್ಲ. ಇವತ್ತಿನ ದಿನ ನೋಡಿದ್ರೆ ಪ್ರತಿಯೊಂದು ಗ್ರಾಮಕ್ಕೂ 4ರಿಂದ 5 ಜನ ಕ್ಯಾನ್ಸರ್ ಪೇಷಂಟ್ಗಳಾಗಿದ್ದಾರೆ. ಮತ್ತೆ ಜನಗಳಿಗೆ ಈ ನೀರಿಂದ ಸ್ನಾನ ಮಾಡೋದ್ರಿಂದ ತಲೆ ಕೂದಲು ಬೀಳ್ತಾ ಇದೆ, ಕೈಯಲ್ಲಿ ಮಚ್ಚೆಗಳು, ಕಾಲಲ್ಲಿ ಮಚ್ಚೆ, ಗದ್ದೆ ಒಳಗೆ ಇಳಿದು ಕೆಲಸ ಮಾಡಿದ್ರೆ ಕಾಲಲ್ಲೆಲ್ಲ ಗಾಯ ಆಗ್ತಾ ಇದೆ. ಸೊ ಈ ಕುಡಿಯೋ ನೀರು 7 ಕೊಳವೆ ಬಾವಿ ಇದೆ, 7 ಕೊಳವೆ ಬಾವಿಲೂ ಕೂಡ TDS 1500 above ಇದೆ TDS. So ಯಾವ್ದು ಕುಡಿಯೋಕೆ ಯೋಗ್ಯನೇ ಇಲ್ಲ ನೀರು, ಆ ರೀತಿ ಆಗ್ಬಿಟ್ಟಿದೆ. ಸೊ ಹಂಗಾಗಿ ನಾವು ಉಗ್ರ ಹೋರಾಟ ಮಾಡ್ತಾ ಇದೀವಿ. ಇದೇನಾದ್ರೂ ನಿಂತ್ಕೊಳ್ಳಿಲ್ಲ ಇಲ್ಲಿಗೆ ಅಂತ ಅಂದ್ರೆ, ನಮಗ್ ಸರಿ ಮಾಡ್ಕೊಡ್ಲಿಲ್ಲ ಅಂದ್ರೆ ಇನ್ನೂ ಉಗ್ರಾಟ ಆಗುತ್ತೆ. ನಮ್ಮ ಗ್ರಾಮದ ಎಲ್ಲ ಹೆಂಗಸರಾಗಿರ್ಬೋದು, ಹಿರಿಯಕರಾಗಿರ್ಬೋದು, ಎಲ್ಲರೂ ಬಂದು ಹೋರಾಟ ಮಾಡ್ತಾ ಇದಾರೆ. ಯಾಕೆಂದ್ರೆ ಪ್ರಮುಖವಾಗಿ ಆರೋಗ್ಯ ಮುಖ್ಯ. ಇಲ್ಲಿ ಆರೋಗ್ಯನೇ ಸರಿ ಇಲ್ಲ ಅಂತಂದ್ರೆ ನಾವ್ ಇಲ್ಲಿ ಬದುಕಿ ಏನ್ ಪ್ರಯೋಜನ? ಸೊ ಹಂಗಾಗಿ ಈ ಒಂದು ಹೋರಾಟನ ನಾವು ಮುನ್ನಡೆಸ್ತೀವಿ. ನಮ್ಗೆ ಏನದು ಇವತ್ತಿನ ದಿನ ತಹಸೀಲ್ದಾರ್ ಮತ್ತೆ DYSP, DC, DHO ಎಲ್ಲ ಬಂದು ಏನ್ ಮಾತು ಕೊಟ್ಟಿದ್ರು ಆ ಮಾತಿನ ಪ್ರಕಾರ ಆಗ್ಲಿಲ್ಲ ಅಂತ ಅಂದ್ರೆ ಈ ಹೋರಾಟ ಇನ್ನೂ ಮುಂದಕ್ಕೆ ನಡೀತಾ ಇರುತ್ತೆ. ಖಂಡಿತವಾಗ್ಲೂ ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಹೋರಾಟ ಮಾಡ್ತೀವಿ. ಅಕಸ್ಮಾತ್ ಅವ್ರು ಏನಾದ್ರು ಪರಿಹಾರ ಕಂಡುಕೊಟ್ರು ಅಂತ ಅಂದ್ರೆ ನಮಗೆ ಅದು ಸರಿ ಅಂತ ಅನ್ಸಿದ ಸಮಯದಲ್ಲಿ ನಾವು ಈ ಹೋರಾಟನ ಸ್ಟಾಪ್ ಮಾಡಿ ಕೆರೆ ಕ್ಲೀನ್ ಏನಾದ್ರು ಸರಿ ಆಯ್ತು ಅಂತ ಅಂದ್ರೆ ನಾವು ಈ ಹೋರಾಟನ ಸ್ಟಾಪ್ ಮಾಡ್ತೀವಿ. ಇಲ್ಲ ಅಂದ್ರೆ ಈ ಹೋರಾಟ ನಮ್ದು ಇನ್ನು 1 ವರ್ಷ ಆಗುತ್ತೋ 2 ವರ್ಷ ಆಗುತ್ತೋ ಪ್ರತಿದಿನ ಆಗುತ್ತೋ, ಈ ಹೋರಾಟ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಹೋರಾಟ ಮಾಡೇ ಮಾಡ್ತೀವಿ. ಇದಕ್ಕೆ ಎಲ್ಲಾ ಗ್ರಾಮಸ್ಥರು ಸಪೋರ್ಟ್ ಅಂತೂ ಇದ್ದೇ ಇದೆ. Thank you.
ನಾವು ಮೊನ್ನೆ ಶನಿವಾರ ದಿವಸ ಈ ಒಂದು ಕೆರೆ ಏನಾಗಿದೆ ಅಂತ ಹೇಳಿ, ಈ ಕೆರೆಗೆ ಕಲುಷಿತ ನೀರು ಬರ್ತಾ ಇರೋದು ಎಲ್ಲಿಂದ, ಏನು ಜನಗಳ ಆರೋಗ್ಯ ಏನಾಗ್ತಾ ಇದೆ ಅಂತ ಹೇಳಿ ಮೊನ್ನೆ ನಾವೊಂದು ರಸ್ತೆ ತಡೆಯನ್ನ ಮಾಡಿ, ಆ ರಸ್ತೆ ತಡೆಯನ್ನ ಮಾಡುವಾಗ ನಮ್ಮ
Kunigal sub inspector Naveen Kumar sir ಬಂದು ನಾನು ಇದ್ರ ಬಗ್ಗೆ ಜಾಸ್ತಿ ಗಮನ ಎಚ್ಚರ ವಹಿಸ್ಕೊಂಡು, ಹಾಗೂ ನಮ್ಮ ತಾಲೂಕು ವೈದ್ಯಾಧಿಕಾರಿಗಳು THO ಸಹ ಬಂದಿದ್ರು. ಅವರೂ ಸಹ ಈ ಒಂದು ಆರೋಗ್ಯ ಜನಗಳಿಗೆ ಆಗಿರೋ ಪರಿಸ್ಥಿತಿಯನ್ನ ನೋಡಿ ನಾವು ಮುಂದೆ ಸೋಮವಾರ ಒಂದ್ ದಿವಸ ಟೈಮ್ ಕೊಡಿ ಅಂತ ಹೇಳಿ ಟೈಮನ್ನ ತಗೊಂಡು ನಮ್ಮ ಒಂದು ಈ ರಸ್ತೆ ತಡೆಗೆ ಹೋಗೊಟ್ಟು ಇಲ್ಲಿ ಇವತ್ತು ಸೋಮವಾರ ಈ ಮೀಟಿಂಗ್ ಅನ್ನ ಇಟ್ಕೊಂಡಿದ್ದೋ. ಈ ಒಂದು ಮೀಟಿಂಗಿಗೆ ನಮ್ಮ ಕುಣಿಗಲ್ಲು ಆರಕ್ಷಕ ಠಾಣೆಯ DYSP Om Prakash sir, ಮತ್ತೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ನವೀನ್ ಸಾರು, ನಮ್ಮ ತಾಲೂಕು ವೈದ್ಯಾಧಿಕಾರಿಗಳು, ಮತ್ತೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್, ನಾವು ಆಶಾ ಕಾರ್ಯಕರ್ತೆಯರು ಹಾಗೂ ನಮ್ಮ ಈ ಒಂದು ಸುತ್ತಲಿನ ಗ್ರಾಮಸ್ಥರು ಎಲ್ಲ ಸೇರಿ ಈ ದಿನ ಈ ಒಂದು ಕೆರೆ ನೀರು ಎಲ್ಲಿಂದ ಬರ್ತಾ ಇತ್ತು ಅಂತ ಹೇಳಿ ಎಲ್ಲಾ ಫ್ಯಾಕ್ಟ್ರಿಯ HR ಗಳನ್ನ, ಆ ಸೂಪರ್ವೈಸರ್ಗಳನ್ನೆಲ್ಲ ಕರೆದು ಈ ಒಂದು ದಿನ ಇಲ್ಲಿ ನಾವು ಈ ಮೀಟಿಂಗ್ ಅನ್ನ ಇಟ್ಕೊಂಡು ಮನವಿಯನ್ನ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ನಮ್ಮ ಮೇಡಮ್ ಇವಾಗ ಈ ಒಂದು ನಮಗೆ ಆಗ್ತಾ ಇರುವಂತ ಕಷ್ಟನ ನೋಡಿ ಅದ್ರ ಬಗ್ಗೆ ಎಚ್ಚರಿಕೆ ತಗೊಂಡು ಭಾರಿ ಗಮನ ವಹಿಸಿ ನಾವು ಇನ್ ಮುಂದೆ ಈ ರೀತಿ ಆಗಕ್ಕೆ ಬಿಡಲ್ಲ ಅಂತ ಹೇಳಿ ಇನ್ನೊಂದೇ ಒಂದು ದಿನ ಟೈಮ್ ತಗೊಂಡು ನಾಳೆಯಿಂದ ಈ ಕೆರೆ ಸ್ವಚ್ಛತೆಗೆ, ಜನಗಳ ಆರೋಗ್ಯದ ಬಗ್ಗೆ ಮತ್ತೆ ಜನಗಳಿಗೆ ಆಗ್ತಾ ಇರುವಂತ ಸಮಸ್ಯೆ ಬಗ್ಗೆ ಪ್ರತಿಯೊಂದನ್ನು ನಾನು ಇಲ್ಲಿವರೆಗ ಎಲ್ಲ ನೋಡಿ ಇದ್ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ನಮ್ಗೆ ತುಂಬಾ ಖುಷಿ ಆಯ್ತು ಇವತ್ತು ನಮ್ಮ ಮೇಡಮ್ ಒಂದು ಬಂದು ಈ ಭರವಸೆಯನ್ನ ಕೊಟ್ಟಿದ್ದು. ಮುಂದೆ ಈ ಒಂದು ಈ ಕೆರೆನಲ್ಲಿ ಆಗ್ತಾ ಇರುವಂತ ಅನಾಹುತಗಳನ್ನ ಕಂಪ್ನಿಗಳಲ್ಲಿ ಯಾರ್ಯಾರು ನೀರನ್ನ ಬಿಡ್ತಾವ್ರೆ ಅವ್ರನ್ನೆಲ್ಲ ಗುರುತಿಸಿ ಅವ್ರಿಗೆ PDOಗಳಿಗೂ ಸಹ ಹೇಳವ್ರೆ, PDOಗಳು ಸಹ ಇದ್ರ ಬಗ್ಗೆ ಗಮನ ತಗೊಂಡವ್ರೆ. ಮುಂದೆ ನಮ್ಮ ಆರೋಗ್ಯ ನಮ್ಮ ಹಕ್ಕು, ಮೊದ್ಲು ಹೇಳ್ತಾ ಇದ್ರು ನಮ್ಮ ನೀರು ನಮ್ಮ ಹಕ್ಕು ಅಂತ ಜಾಥ ಮಾಡಕ್ ಹೊರಟಿದ್ರು. ಈಗ ನಾವು ಮಾಡ್ತಾ ಇರುವಂತದ್ದು ನಮ್ಮ ಆರೋಗ್ಯ ನಮ್ಮ ಗ್ರಾಮ ನಮ್ಮ ಹಕ್ಕು ಅಂತ ಹೇಳಿ ಮಾಡೋ ಪರಿಸ್ಥಿತಿ ಬಂದೈತೆ ಇವಾಗ. ದಯವಿಟ್ಟು ಇದ್ರ ಬಗ್ಗೆ ಎಲ್ಲಾರ್ಗು ನಾವು ಮನವಿಯನ್ನ ಕೊಟ್ಟಿದೀವಿ. ಮನವಿಯನ್ನ ಕೊಟ್ಟಾದ್ಮೇಲೆ ನಮ್ಮ ಮೇಡಮ್ ಜಾಸ್ತಿ ಗಮನವನ್ನ ಕೊಟ್ಟು ಇದ್ರ ಮುಂದೆ ಈ ರೀತಿ ಆಗ್ದಂಗೆ ಕಾಪಾಡ್ಕೊಂತೀನಿ ಅಂತ ಹೇಳಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ನಮ್ಗೆ ಮನವಿಯನ್ನ ಹೇಳಿ ಜನಗಳಿಗೆ ಇಲ್ಲಿಗೆ ಇದ್ ಮಾಡೋರೆ. ಒಂದ್ ವಾರ ಟೈಮ್ ತಗೊಂಡವ್ರೆ, ಮುಂದೆ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಏನಾದ್ರೂ ಇದು ಮುಂದೆ ಇವರು ಸರಿಪಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮತ್ತೆ ಉಗ್ರ ಹೋರಾಟಕ್ಕೆ ರೆಡಿ ಆಗ್ತೀವಿ ಅಂತ ಹೇಳಿ ನಾವ್ ಹೇಳಿದ್ದೀವಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.